ಹೆಣ್ಮಗುನ ಮಧ್ಯೆ ತಗೊಂಡ್ ಮಾಡ್ತಿದಾರಲ್ಲ, ಎಷ್ಟು ಮಣ್ ಹೆಣ್ಮಕ್ಳು ಶಾಪ ಇದೆ ರಾಘವೇಂದ್ರ ಅವರೇ ನಿಮ್ಗೆ. ಹದಿನೈದು ಲಕ್ಷ ಡಿಮ್ಯಾಂಡ್ ಮಾಡಿದ್ದಂತ ನನಗೆ ಇದೇ ಮನೆ ಒಳಗೆ ಇಲ್ಲೇ ದುಡ್ಡು ಕೇಳ್ತಾರೆ ಸರ್. ವಿಡಿಯೋ ನಾನು ಬೇಕಾದ್ರೆ ಡಿಲೀಟ್ ಮಾಡ್ತೀನಿ. ನನಗೆ ಒಂದು ಹತ್ತರಿಂದ ಹದಿನೈದು ಲಕ್ಷ ಒಂದ್ ಸ್ವಲ್ಪ ಕೊಟ್ಬಿಡಿಲ್ಲ, ನಿಮ್ಮ ಮಾನ ಮರ್ಯಾದೆ ಹರಾಜಾಗೋಗುತ್ತೆ. ಹತ್ತು ಸಾವಿರ ದುಡ್ಡು ಕೊಟ್ಮೇಲೆ ಒಂದು ವಿಡಿಯೋನ ಅವ್ರ ಚಿಕ್ಕಮ್ಮ ಮಾತಾಡಿರೋ ಒಂದು ವಿಡಿಯೋನ ಇಲ್ಲೇ ನಮ್ಮನೆ ಒಳಗೆ ಡಿಲೀಟು ಮಾಡ್ತಾರೆ ಸರ್. ದುಡ್ಡು ಮಾಡಕ್ಕೆ ಅಂತಾನೆ ನಿಂತಿರ ಇಂಥ ಮನುಷ್ಯನಂತವ್ರು ನನ್ನ ಹತ್ರ ದುಡ್ಡು ಕೇಳಂತದ್ದೇನಿತ್ತು? ಆ ನನ್ನ ಹತ್ರ ದುಡ್ಡು ಇಸ್ಕೊಂಡ್ ಮನೆ ಮಾಡಿ ಅವ್ರ ಹೆಂಡತಿ ಮಕ್ಳನ್ನ ಒಳಗೆ ಇಟ್ಕೊಳಂತದ್ದೇನಿತ್ತು? ದುಡಿಬೇಕಾ, ಬೆವ್ರು ಸುರ್ಸ್ ದುಡೀರಿ ಮೇಡಮ್. ನಾನು ಇದೇ ತರ ಮನೆ ಕಟ್ತಾ ಇದ್ದೀನಿ, ನಾವು ಬದುಕ್ಬೇಕಲ್ವಾ ನಿಮ್ಮಂತವ್ರಿಂದ. ಕೊಡಿ, ನಿಮ್ಮ ಹತ್ರ ಏನು ಕೊಡ್ದಲ್ಲೇ ಏನು, ಈಗ್ಲೇ ತೆಗಿತೀನಿ ಅಂತ. ನಾವು ಮಾತಾಡಿರೋದು ಯಾವ್ದು ಹಾಕಲ್ಲ. ನಾನೊಂದು ಮಾತಾಡಿರ್ತೀನಿ, ಆ ಭವಿತಾ ಅನ್ನೋಳು ಈ ತರ ಎಲ್ಲ ಹಿಂಗ್ ಆಯ್ತಲ್ಲ ಸರ್, ನೀವ್ ಹಿಂಗ್ ಮಾಡಿದ್ ಸರಿನಾ ಅಂತೆಲ್ಲ ಅವಳು ಮಾತಾಡಿದಾಳ, ಅದನ್ನ ಯಾವ್ದು ಅವ್ರು ಹಾಕೋದಿಲ್ಲ. ಅದ್ ಬಿಟ್ಬಿಟ್ಟು ಸುಮ್ನೆ ಹಿಂಗೇನೋ ಹಾಕಿ ತೇಲಿಸ್ದಂಗ್ ಬಿಟ್ಬಿಡ್ತಾರೆ. ಒಂದು ನರ್ಸಿಂಗು ಸರ್, ಮನೆಗೆ ಹೋಗಿ ಅಲ್ಲಿಂದ ಮಕ್ಳನ್ನ ಅಲ್ಲಿ ಒಂದು ಅದನ್ನ ಬಾಚಿ ಬಳ್ದು ಎಲ್ಲ ಮಾಡ್ಕೊಂಡ್ ಬರ್ಬೇಕು ಸರ್, ಅದು ನೋವಾಗುತ್ತೆ. ಅದನ್ನ ಸೇಲ ಸರ್, ಅದು ಅದ್ ಹೆಂಗೆ ಉಚ್ಚಾರಣೆ ಮಾಡಿದ್ರು? ನಂಗೆ ಇದಕ್ಕೆಲ್ಲ ರಾಘವೇಂದ್ರ ಅವರು ಉತ್ತರ ಕೊಡ್ಲೇಬೇಕು. ನೀವು ಮಾತಾಡಿರೋದೆಲ್ಲ ತಪ್ಪು, ನೀವು ಬಿಂಬಿಸಿರೋದ್ ತಪ್ಪು, ನಿಮ್ ವಿಡಿಯೋ ನಿಮ್ ಇದಕ್ಕೆ ನಿಮ್ಮ ವ್ಯೂಸ್ಗೆ ಆ ನನಗೆ ಹೇಳ್ತೀರಾ, ಲಕ್ಷಾಂತರ ಜನ ನನಗೆ ಸಬ್ಸ್ಕ್ರೈಬರ್ಸ್ ಇದಾರೆ, ಅವ್ರಿಗೆಲ್ಲ ಆ ಹುಡುಗಿ ಬಗ್ಗೆ ಹಾಕೊಂಡು, ಆ ನಮ್ಮ ಮೇಡಮ್ ಫೋಟೋ ಹಾಕೊಂಡು ಇದನ್ನೆಲ್ಲ ತೇಜೋವಧೆ ಮಾಡಿದಿರಲ್ಲ, ಇದು ಮತ್ತೆ ವಾಪಸ್ ಹೆಂಗ್ ಕೊಡ್ತೀರಾ ಸರ್? ಆ ಭವಿತಾ ಅನ್ನೋ ಒಂದು ಹುಡುಗಿ ಇವತ್ತು ಆಚೆ ಕಡೆ ತಲೆ ಎತ್ಕೊಂಡು ಓಡಾಡ್ಬೇಕು. ಅವ್ರಿಗೆ ಹತ್ತು ಹದಿನೈದು ಲಕ್ಷ ನಾನು ಕೊಟ್ಬಿಡ್ಬೇಕಿತ್ತು. ಅವಾಗೆಲ್ಲಾ ವಿಡಿಯೋ ಡಿಲೀಟ್ ಮಾಡಿ ಇವ್ರ ಮನೆ ಕಟ್ಕೊಂಡು ಇವ್ರ ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿ ಹಾಯಾಗಿ ಇರ್ಬೋದಿತ್ತಂತೆ. ಕೆಲವೊಂದೆಲ್ಲ ನನ್ನ ಹತ್ರನೂ ನಾನು ಇಟ್ಕೊಂಡಿದ್ದೀನಿ ಸರ್, ಮಾತಾಡಿದ್ದಾಗ್ಬೋದು. ನಾನೀಗ ಎಫ್ I R ಮಾಡಿರೋದು ರಾಘವೇಂದ್ರ ಗುಡ್ ನ್ಯೂಸ್ ಚಾನಲ್ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡಿ ಬಂದಿದ್ದೀನಿ. ಏನಕ್ಕೆ ಈ ಮನುಷ್ಯ ದುಡ್ಡಿಗಾಗಿ ಈ ತರ ಹಿಂಗ್ ಮಾಡ್ತಿದಾರಲ್ಲ? ಇಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಅಲ್ಲಿ ಕ್ಯಾಮ್ರಾಮ್ಯಾನ್ಗೆ ಹೇಳ್ತಾರೆ, ಏ ತೆಗೆದ್ಬಿಡು ಅದನ್ನ, ಅದೊಂದು ತೆಗೆದ್ಬಿಡು ಆ ಕಡೆ, ಮೇಡಮ್ ಯಾಕೋ ಬೇಜಾರಾಗಿದ್ದಾರೆ. ಆಯ್ತು ಮೇಡಮ್ ದುಡ್ಡು ಕೊಡ್ತೀನಿ ಸರ್, ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ, ಅವ್ರ ಕೈಗೆ ದುಡ್ಡು ಕೊಡ್ತೀನಿ ನಾನು. ಕೊಟ್ಟಾದ್ಮೇಲೆ ಅದನ್ನ ಸ್ಪಾಟಲ್ಲಿ ಸರ್, ಬೇಕಾದ್ರೆ ಅವ್ರದ್ದೇನಾರು ಇದ್ರೆ ನಮ್ಮನೆ ಟೈಮಿಂಗ್ಸು ಅದನ್ನು ನೀವು ನೋಡಿ ಹತ್ತು ಸಾವಿರ ರೂಪಾಯಿ ಕೊಟ್ಟ ಮೇಲೆ ಅದನ್ನ ಮಾಡ್ತಾರೆ. ನಿಮ್ಮ ಮಾನ ಮರ್ಯಾದೆ ಉಳಿಸ್ಕೋಬೇಕು ಅಂದ್ರೆ ನನ್ಗೊಂಚೂರು ನೋಡ್ಕೊಳ್ಳಿ, ನನ್ನನ್ನು ನೋಡ್ಕೊಳ್ಳಿ, ಹೆಂಗೋ ನಿಮ್ ದೇಹದಿಂದ ನಾನು ಹೆಂಗೋ ಮನೆ ಕಂಪ್ಲೀಟ್ ಮಾಡ್ತೀನಿ ಅಂತ ಖುದ್ದಾಗಿ ಕೇಳ್ತಾರೆ ಸರ್. ಏ ನಾನು ಜರ್ನಲಿಸಮ್ ಮಾಡಿದ್ದೀನಿ, ನೀನೇನು ಹೋಗು, ನೀನ್ ಆಚೆ ನಿಂತ್ಕೋ ಅಂತೆಲ್ಲ ಹೇಳಿ ಆ ಹುಡುಗಿಗೆ ನೀನ್ ಹೊಟ್ಟೆಗೆ ಅನ್ನ ತಿಂತೀಯ, ನೀನು ಏನ್ ತಿಂತೀಯ ನೀನು ಅಂತ ಹೇಳ್ಕೊಂಡು ಭವಿತಾ ಅನ್ನೋ ಹುಡುಗಿಗೆ ಜೋರ್ ಮಾಡಿ ಏನೋ ತಪ್ಪು ಮಾಡ್ಬಿಟ್ಟಿದೀವಿ ಅನ್ನೋರಂಗೆ ಆತರ ಕೂತ್ಕೊಂಡು ಇಲ್ಲಿ ತುಂಬಾ ಒಂಥರ ದೌರ್ಜನ್ಯದಿಂದ ಆ ಹುಡುಗಿಗೆ ಒಂಥರ ಎದುರಿಸ್ ಎಷ್ಟು ಜನದಿದೆ, ಹಿಂಗ್ ಹಾಕ್ತೀರಾ ಹಿಂಗ್ ತೆಗಿತೀರಾ, ಹಿಂಗ್ ವಿಡಿಯೋ ಹಾಕ್ತೀರಾ ಹಿಂಗ್ ತೆಗಿತೀರಾ, ಆ ದುಡ್ಡಿಗಾಗಿ ವಿಡಿಯೋ ಮಾಡ್ಕೊಂಡ್ ಬಂದು ಈ ತರ ಹಿಂಗೆ ಯೂಟ್ಯೂಬ್ ಅನ್ನೋ ಚಾನಲ್ ಒಂದ್ ಹೆಸರು ಇಟ್ಕೊಂಡ್ಬಿಟ್ಟು ಈ ತರ ಎಲ್ಲ ಮಾಡ್ತೀರಾ ಸರ್. ನಮ್ಮ ಹತ್ರನೂ ಇದೆ, ರೆಕಾರ್ಡ್ ಇದೆ, ನಾವು ಕೊಡ್ತೀವಿ. ಈಗ ಅವ್ರ ಅಮ್ಮನೇ ಖುದ್ದು ಹೇಳ್ತಾ ಇದಾರೆ, ಇವರೇ ಹೇಳಿ ಇವರೇ ಸ್ಕ್ರಿಪ್ಟ್ ಬರ್ಕೊಂಡೋಗಿ ಬರ್ಕೊಟ್ಬಿಟ್ಟು ಅವರೇ ಹೇಳ್ಕೊಟ್ಟಿದ್ದು, ಅವ್ರು ಹೇಳ್ಕೊಟ್ಟಂಗ್ ನಾವ್ ಹೇಳ್ಬೇಕಿತ್ತು, ಹಿಂಗೆಲ್ಲ ಮಾಡಿದ್ರು ಅಂತ. ಆಯ್ತು ಬಿಡಿ, ಬೆಳಿಗ್ಗೆ ಆರು ಗಂಟೆಗೆ ಬರ್ತೀನಿ, ಆ ಹುಡುಗಿ ಮಾತಾಡಿಸ್ತೀನಿ ಅಂತ ಹೇಳಿದ್ರು. ಒಂಬತ್ತು ಗಂಟೆಗೆ ಬಂದು ಇಲ್ಲಿ ಅದೆಲ್ಲ ಸಂಭಾಷಣೆ ನಡೆಯುತ್ತೆ ಸರ್ ನಮ್ಮನೆ ಒಳಗೆ. ನೋಡಿ ಇದು ಆಗ್ಲೇ ನಿನ್ನೆ ಬಿಟ್ಟಿದ್ದೀನಿ, ಈಗ ನೋಡಿ ಎಷ್ಟು ವ್ಯೂಸ್ ಹೋಗಿದೆ, ಅದೆಷ್ಟೋ ತೋರಿಸ್ತಾರೆ ಸರ್. ನೋಡಿ ಎಷ್ಟು ವ್ಯೂಸ್ ಹೋಗಿದೆ, ಇನ್ನೊಂದ್ ಅರ್ಧ ಗಂಟೆ ಒಂದ್ ಗಂಟೆ ಹೋಗ್ತಾ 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 ಮಿಲಿಯನ್ಸ್ ಹೋಗ್ಬಿಡುತ್ತೆ. ಹಂಗಾಗಿ ನೀವು ಯೋಚನೆ ಮಾಡಿ, ಈ ಹುಡುಗಿದ್ ಬೇರೆ ನಿಮ್ದು ಬೇರೆ ಈ ತರ ಹಿಂಗ್ ಆಗೋಗ್ಬಿಟ್ಟಿದೆ, ನಾಳೆ ದಿನ ನೋಡ್ದವ್ರೆಲ್ಲ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ ನಿಮ್ಗೆ. ನನ್ನಲ್ಲಿ ಅಷ್ಟು ಲಕ್ಷ ಸಬ್ಸ್ಕ್ರೈಬರ್ಸ್ ಯಾರೋ ಇದ್ದಾರೆ, ಅವರೆಲ್ಲ ನೋಡ್ತಾ ಇರ್ತಾರೆ. ನೋಡ್ಬಿಟ್ಟು ನಂಗೊಂಚೂರು ಮಾಡಿ ವಿಡಿಯೋ ನಾನು ಬೇಕಾದ್ರೆ ಡಿಲೀಟ್ ಮಾಡ್ತೀನಿ. ನನಗೆ ಒಂದು ಹತ್ತರಿಂದ ಹದಿನೈದು ಲಕ್ಷ ಒಂದು ಸ್ವಲ್ಪ ಕೊಟ್ಬಿಡಿಲ್ಲ, ನಿಮ್ಮ ಮಾನ ಮರ್ಯಾದೆ ಹರಾಜಾಗೋಗುತ್ತೆ. ಆ ಹಿಂಗೆ ದುಡ್ಡು ಕಾಸು ಈ ತರ ಭಿಕ್ಷೆ ಎತ್ಕೊಂಡು, ಈ ತರ ಇನ್ನೊಬ್ರಿಗೆ ನೋವು ಕೊಡ್ಕೊಂಡು, ನನ್ನನ್ನು ಎದುರಿಸ್ಕೊಂಡು, ನನ್ನ ಮೇಲೆ ದೌರ್ಜನ್ಯ ಇದ್ ಮಾಡ್ಕೊಂಡು, ಆ ಇಲ್ಲಿರೋ ಮಕ್ಳನ್ನೆಲ್ಲ ಎದುರಿಸ್ತಿರಲ್ಲ ಸರ್ ನಮ್ಮ ಮನೆಗ್ ಬಂದಾಗ. ದಯಮಾಡಿ ಇದಕ್ಕೆ ನಂಗೆ ನ್ಯಾಯ ಬೇಕು. ಹದಿನೈದು ಲಕ್ಷ ಡಿಮ್ಯಾಂಡ್ ಮಾಡಿದ್ದಂತೂ ಸತ್ಯ ಸರ್, ಹದಿನೈದು ಲಕ್ಷ ಡಿಮ್ಯಾಂಡ್ ಮಾಡಿದ್ದಂತೂ ಸತ್ಯ ಸರ್. ಆಯ್ತಾ, ನನ್ನ ಮನೆ ದೇವರಣೆಗಳು ಅವರು ಡಿಮ್ಯಾಂಡ್ ಮಾಡ್ಬಿಟ್ಟು ಹಿಂಗ್ ಕೊಡಿ, ಇಷ್ಟು ಸಂಜೆ ಒಳಗೆ ಕೊಟ್ಬಿಟ್ರೆ ಆಲ್ರೆಡಿ ವ್ಯೂಸ್ ಹೊಟ್ಟೋಗ್ತಾ ಇರುತ್ತೆ. ಇವತ್ತು ಅದನ್ನ ಮಿಲಿಯನ್ ಗಟ್ಲೆ ಮೇಡಮ್ ಅವ್ರದ್ದು ನಾಗಲಕ್ಷ್ಮಿ ಚೌಧರಿ ಅವ್ರದ್ದು ಫೋಟೋ ಹಾಕಿಡ್ಕೊಂಡು, ಈಗ ನಂದನ್ನು ವಿಡಿಯೋ ಮಾಡಿದ್ರು ಸರ್, ಆ ಹುಡುಗಿ ಭವಿತಂದು ಮಾಡಿದ್ರು. ಅದಕ್ಕೇನಕ್ಕೆ ನಾಗಲಕ್ಷ್ಮಿ ಮೇಡಮ್ದು ಫೋಟೋ ಹಾಕಿಲ್ಲ ನೀನು? ಅವಾಗ ನಿಮ್ದು ಏನ್ ಯೋಗ್ಯತೆ? ಯಾಕೆಂದ್ರೆ ಅದನ್ನ ಅಪ್ಪು ಮಾಡ್ಬಿಟ್ಟು ಇದನ್ನ ಡೌನ್ ಮಾಡಿ ನನ್ನ ಹತ್ರ ದುಡ್ಡು ಕೇಳ ಅಂತ ನಿಮ್ಗೆ ಏನಿತ್ತು ಸರ್? ಆರನೇ ತಾರೀಕು ಬಿಟ್ಟು ಏಳನೇ ತಾರೀಕು ಬಿಟ್ಟು ಎಂಟನೇ ತಾರೀಕು ಬೆಳಗ್ಗೆ ಬಂದು ಒಂಬತ್ತುವರೆಲಿ ಅವ್ರ ತಾಯಿ ಎಲ್ಲ ಬಂದು ಅವಳನ್ನ ಕರೀತಾರೆ, ಬಾ ಹೋಗೋಣ ಅಂತೇಳಿ. ಅವಳು ಇಲ್ಲ, ನಾನು ಬರೋದಿಲ್ಲ, ನಾನು ಇಲ್ಲಿ ಕೆಲಸ ಮಾಡ್ಬೇಕು, ನಂಗೆ ವಿದ್ಯೆನೂ ತಲೆಗತ್ತಿಲ್ಲ, ಅಟ್ಲೀಸ್ಟ್ ನಾನು ಕೆಲ್ಸಕ್ಕಾರು ಮಾಡೋದಕ್ಕೆ ನಂಗೆ ಅವಕಾಶ ಮಾಡ್ಕೊಡಮ್ಮ ಅಂತೆಲ್ಲ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಅಲ್ಲಿ ಒಂದು ಹೇಳಿಕೆ ತಗೋತಾರೆ ಪೊಲೀಸವರು ಕುವೆಂಪು ನಗರ ಸ್ಟೇಷನ್ ಇಂದ. ಆ ಹೇಳಿಕೆನಲ್ಲಿ ಅವಳು ನಾನು ಸ್ವಯಂ ಪ್ರೇರಿತವಾಗಿ ಬಂದಿದ್ದೀನಿ, ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತಾರೆ. ಹಂಗಾಗಿ ಅವಳು ವಾಪಸ್ ಬರ್ತಾಳೆ. ಗುಡ್ ನ್ಯೂಸ್ ಚಾನಲ್ ಮಾಲೀಕರಾದ ರಾಘವೇಂದ್ರ ರವರು ಈ ತರ ಎಲ್ಲ ಹೀಗೆ ಮಾತಾಡಿ ಅಂತೆಲ್ಲ ಹೇಳ್ಕೊಟ್ಟು ಅವರ ತಾಯಿಗೆ, ಅವ್ರ ಚಿಕ್ಕಮ್ಮಂಗೆ, ಅವರ ತಂಗಿಗೆ ಹೀಗೀಗೆ ಮಾತಾಡ್ಬೇಕು ಅಂತ ಹೇಳಿ ಅದು ಯಾವ ರೀತಿ ಮಾತಾಡಿದ್ದಾರೆ ಅಂದ್ರೆ, ಗುಂಡಾಗಿರಿ ಮಾಡ್ತಾಳೆ, ರೌಡಿಸಮ್ ಇದೆ, ಇಲ್ಲಿ ಡ್ರಗ್ ಇದೆ, ಕಾಣೆ ಆಗ್ತಾರೆ ಅಂತೆಲ್ಲ ಹಂಗೆಲ್ಲ ಹಾಕೊಂಡ್ಬಿಟ್ಟು ಇವತ್ ನಿಮಗ್ ನೀವೇ ಹಾಕೊಂಡ್ಬಿಟ್ಟು ನನಗೆ ಹದಿನೈದು ಲಕ್ಷ ಕೇಳ್ತಾ ಇದೀರಲ್ಲ, ಸರಿನಾ ಸರ್ ಅಂತ ಹೇಳಿ. ಭವಿತಾ ಅನ್ನೋಳು ಎಲ್ಲ ಹೇಳ್ತಾಳೆ, ನಾನು ಏನಕ್ಕೆ ಬಂದೆ, ಅವಳಿಗೆ ಏನ್ ನೋವಾಗಿತ್ತು ಅನ್ನೋದನ್ನೆಲ್ಲ ಹೇಳ್ತಾಳೆ. ಮತ್ತೆ ಇಲ್ಲಿ ಸಂಸ್ಥೆದೆಲ್ಲ ಪಾಪ ಅವಳು ಹೇಳ್ಕೊತ, ಅದನ್ನ ಅವರು ಟೆಲಿಕಾಸ್ಟ್ ಮಾಡೋದಿಲ್ಲ. ನಾವು ಮಾತಾಡಿರೋದು ಯಾವ್ದು ಹಾಕಲ್ಲ. ನಾನು ನೊಂದು ಮಾತಾಡಿರ್ತೀನಿ, ಆ ಭವಿತಾ ಅನ್ನೋಳು ಈ ತರ ಎಲ್ಲ ಹಿಂಗ್ ಆಯ್ತಲ್ಲ ಸರ್, ನೀವ್ ಹಿಂಗ್ ಮಾಡಿದ್ ಸರಿನಾ ಅಂತೆಲ್ಲ ಅವಳು ಮಾತಾಡಿದಾಳೆ, ಅದನ್ನ ಯಾವ್ದು ಅವ್ರು ಹಾಕೋದಿಲ್ಲ. ಅದ್ ಬಿಟ್ಬಿಟ್ಟು ಸುಮ್ನೆ ಹಿಂಗೇನೋ ಹಾಕಿ ತೇಲಿಸ್ದಂಗ್ ಬಿಟ್ಬಿಡ್ತಾರೆ. ಮತ್ತೆ ದುಡ್ಡಿಗೂ ನಂಗೆ ಡಿಮ್ಯಾಂಡ್ ಮಾಡಿ ನೋಡಿ ಇವತ್ ನಾಳೆಲ್ಲಿ ತೆಗಿಸ್ಬಿಡ್ತೀನಿ ನಾನು, ಈಗೇನಾರು ಒಂಚೂರು ಮಾಡಿದ್ರೆ ಸಂಜೆ ಅಷ್ಟ್ರೊಳಗೆ ಅದನ್ನು ತೆಗಿತೀನಿ ಅಂತೆಲ್ಲ ಹೇಳ್ಕೊಂಡು ಹೋಗಿ. ಈಗ ನನ್ನನ್ನು ನೋಡಿ ದಯಮಾಡಿ ಹೆಣ್ಮಕ್ಳು ಯಾರು ಈ ತರ ಶೋಷಣೆಗೆ ಒಳಗಾಗಿದ್ದೀರಾ, ನನ್ನ ನೋಡಿ ಆಲ್ರೆಡಿ ನನ್ಗೂ ಸುಮಾರೆಲ್ಲ ಬಂದು ತೋರಿಸಿ ಅವ್ರದ್ದು ವಿಡಿಯೋದೆಲ್ಲ ತೋರಿಸ್ತಾ ಇದಾರೆ. ನನ್ಗೂ ತುಂಬಾ ನೋವಾಗಿ good news channel sir Raghavendra ಅವ್ರ ಹತ್ರನೇ ಹೇಳ್ಕೊಂಡು ಅವ್ರು ಹೆಂಗೆ ಅಂದ್ರೆ ಒಂದ್ ಹೆಣ್ಮಕ್ಳನ್ನ ಹೆಂಗ್ ತೋರಿಸ್ತಾ ಇದಾರೆ ಅಂದ್ರೆ ಸರ್, ಎಲ್ಲ ಕೊನೆ ಹಂತದಲ್ಲಿ ಏನಿದೆ ಆ ವರ್ಡ್ಸ್ಗಳು ಅದನ್ನ ತೋರ್ಸು. ಈಗ ಒಂದ್ ಹೆಣ್ಮಕ್ಳಿಗೆ ಸರ್, ಈಗ ನನ್ಗೆ ಆಗ್ಲಿ, ನಾನೇನ್ ಆ ಹುಡ್ಗಿ ಕರ್ಕೊಂಬಂದು ಅಥವಾ ಇನ್ನೊಂದ್ ಮಾಡ್ಕೊಂಡು ನಾನ್ ತಪ್ಪು ಮಾಡೇ ಇಲ್ಲ. ನಾಳೆ ದಿನ ಸಾಮಾನ್ಯರ ಗತಿ ಏನಾಗ್ಬೇಕು ಸರ್? ಸಾಮಾನ್ಯರ ಗತಿ ಏನಾಗ್ಬೇಕು? ನೀವು ಮೇಡಮ್ ಜೊತೆ ಒಡನಾಟದಲ್ಲಿದ್ದೀನಿ, ನಾಗಲಕ್ಷ್ಮಿ ಮೇಡಮ್ ಅವ್ರ ಜೊತೆ. ನಾನೇ ಎಷ್ಟು ಧೈರ್ಯವಂತೆ ಇದನ್ನ ಮಾಡ್ಕೊಂಡಿರೋಳು. ಪಾಪ ತಾಯಿನೇ ಬಂದು ಮೀಡಿಯಾ ಮುಂದೆ ಕೂತ್ಕೊಂಡು ನಾನು ಮಾತಾಡ್ತೀನಿ, ಅವ್ರು ಹೇಳಿದಾರೆ ಅಂತಾನೆ ಹೇಳ್ತಾ ಇದ್ದಾರೆ. ಆ, ಇದನ್ನೆಲ್ಲ ಇವ್ರು ಯಾಕೆ ಮಾಡಿದ್ರು, ದುಡ್ಡಿಗಾಗೆ ಮಾಡಿರೋದು ಅಂತ ಈಗ ನಿಮ್ಗೂ ಅನ್ಸುತ್ತಲ್ವಾ ಸರ್? ಅದ್ರಲ್ಲೂ ಆ ಹುಡ್ಗಿಗೂ ಬೆದರಿಕೆ. ನನಗೆ ಇದೇ ಹುಡ್ಗಿ ನನ್ನ ಹತ್ರ ಹೇಳ್ಕೊಂಡಿದ್ದಾಳೆ, ಮೇಡಮ್ ಏನಿದು ಏನಿದು ಅಂದ್ರೆ ಎಷ್ಟು ಗಾಬರಿ ಆಗ್ತಾಳೆ, ಎಷ್ಟೊಂದು ಇರ್ತಾಳೆ. ನಾನು ಅವಳಿಗೆ ಧೈರ್ಯ ತುಂಬಿಟ್ಟು, ಏನಿಲ್ಲ ಬಿಡಮ್ಮ, ನಾನ್ ಬದುಕಕ್ ಬಂದಿರೋದು ಮೇಡಮ್, ಅಲ್ಲಿಂದಾನೇ ಬಂದಿದ್ದೀನಿ ನಾನು ಅಂತೇಳೆ. ನಾನು ನಾಗಲಕ್ಷ್ಮಿ ಮೇಡಮ್ ಅವರ ಒಂದು ಯಾವುದೇ ಅವ್ರದ್ದು ಹೆಸರನ್ನ ದುರುಪಯೋಗ ಪಡಿಸ್ಕೊಳೋದಾಗ್ಲಿ ಇನ್ನೊಂದಾಗ್ಲಿ ಇವತ್ತರೆಗೂ ಮಾಡಿಲ್ಲ, ನಾಳೆಗೂ ಮಾಡಲ್ಲ. ಆದ್ರೆ ಯಪ್ಪ ಅವ್ರ ಫೋಟೋ ಹಿಡ್ಕೊಂಡು ಆ ಹುಡುಗಿ ಅವರ ಪೇರೆಂಟ್ಸ್ ಮಾತಾಡೋದಕ್ಕೆಲ್ಲ ಹಿಂಗ್ ಮಾಡ್ಕೊಂಡು ಈ ಥರ ಎಲ್ಲ ಮಾಡಿರೋದು ತುಂಬಾ ದೊಡ್ಡ ತಪ್ಪು.
ನೀವೊಂದು ಖಾಸಗಿ ಚಾನೆಲ್ನ ಮೇಲೆ ಒಂದು ಗಂಭೀರವಾದ ಆರೋಪ ಮಾಡಿ ಮೈಸೂರಿನ ಕುವೆಂಪು ನಗರ ಸ್ಟೇಷನ್ ಒಂದು ಎಫ್ I R ದಾಖಲಾಗಿದೆ. ಏನು ವಿಚಾರ ಮೇಡಮ್? ಹದಿನೈದು ಲಕ್ಷ ಡಿಮ್ಯಾಂಡ್ ಮಾಡಿದಂತ ಒಂದು ಗಂಭೀರವಾದ ಆರೋಪ ಮಾಡಿದ್ರಲ್ಲ, ಏನು ವಿಚಾರ, ಏನು ಘಟನೆ ಮೇಡಮ್ ಇದು?
ಸರ್, ಇದೇನಾಗುತ್ತೆ ಅಂದರೆ ನಮ್ಮ ಸಂಸ್ಥೆಯಲ್ಲಿ ಇದು ಓಂ ಶ್ರೀ ಸಾಯಿ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ನಾವು ಈ ಸಂಸ್ಥೆಯಲ್ಲಿ ಒಂದು ಉಚಿತವಾಗಿ ನರ್ಸಿಂಗ್ ಕೋರ್ಸ್ ಮಾಡಿ ಅವ್ರಿಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಸರ್ಟಿಫಿಕೇಟ್ ಎಲ್ಲ ಕೊಟ್ಕೊಂಡು ನಾವು ಸಂಸ್ಥೆ ರನ್ ಮಾಡ್ಕೊಂಡು ಬರ್ತಾಯಿದ್ವಿ ಸರ್. ಈಗ ಕಳೆದ ಒಂದೂವರೆ ವರ್ಷದಿಂದ ಹಾಸನದ ಆಲೂರು ಒಂದು ಹಳ್ಳಿಯಿಂದ ಒಂದು ಹುಡುಗಿ ಬಂದು ಅಡ್ಮಿಷನ್ ಆಗ್ತಾಳೆ. ಅವಳು ಬಂದು ನರ್ಸಿಂಗ್ ಮಾಡಬೇಕು ಅಂತ ಬರ್ತಾಳೆ. ಬಂದು ಆದಮೇಲೆ ಅವಳು ಒಂದು ಎರಡು ತಿಂಗಳು ಮಾಡಿಬಿಟ್ಟು ಅವಳಿಗೆ ನರ್ಸಿಂಗ್ ಯಾಕೋ ಸ್ವಲ್ಪ ನನಗೆ ಇದಾಗುತ್ತೆ, ನಾನು ಬೇರೆ ಏನಾದ್ರು ಕೆಲಸ ಕಂಪ್ಯೂಟ್ರ್ ಮಾಡ್ಕೊಂಡಿದ್ದೀನಿ, ನನಗೆ ಈ ಥರ ಎಲ್ಲ ಒಂದು ಕೆಲಸ ಏನಾದ್ರು ಇದ್ದರೆ ನೋಡಿ ಅಂತ. ಅವಾಗ ಏನು ಮಾಡ್ತೀಯಪ್ಪ ಅಂದರೆ, ನಾನು ಇಲ್ಲೇ ಕೆಳಗಡೆ ನಿಮ್ಮ ಆಫೀಸ್ ಇದೆಯಲ್ಲ ಅದನ್ನು ನಾನು ನೋಡ್ಕೊಂಡು ಏನೋ ಮಾಡ್ತೀನಿ ಅಂತಾಳೆ. ಸರಿ, ಅವ್ರ ತಾಯಿಗೆ ಇನ್ಫಾರ್ಮ್ ಮಾಡ್ತಾಳೆ. ಅವ್ರ ತಾಯಿ ಮಾಡ್ಕೊಂಡು ಹೋಗು ಅಂತೆಲ್ಲ ಹೇಳ್ಕೊಂಡು ಹೀಗೆ ಮಾಡ್ತಾ ಇರ್ತಾರೆ ಸರ್. ಅವಳು ಲಾಸ್ಟ್ ಟೈಮ್ ಅವರು ಅಕ್ಕಂದೇನೋ ಡೆಲಿವರಿ ಆಗುತ್ತೆ ಕರ್ಕೊಂಡು ಹೋಗ್ತೀವಿ ಅಂದರು. ನಾನು ಅವಳಿಗೆ ಬಟ್ಟೆ ಸಮೇತ ಎಲ್ಲ ನೀನು ಹೋಗು ಅಂತ ಕಳಿಸ್ತೀನಿ. ಕಳಿಸಿ ಹಾಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನಾನು ಅವಳನ್ನ ಕಳಿಸ್ತೀನಿ. ಮತ್ತು ಆ ಹುಡುಗಿ ಬಂದು ನವಂಬರ್ ಆರನೇ ತಾರೀಕು ಬರ್ತಾಳೆ. ನಾನು ಇಲ್ಲಿ ಕೆಲಸ ಮಾಡ್ತೀನಿ ಮೇಡಮ್, ನಾನು ಎರಡು ತಿಂಗಳು ಬಾಣಿತನ ಎಲ್ಲ ಬಂದು ಮಾಡಿದ್ದೀನಿ, ಮಾಡ್ತೀನಿ ಅಂತ ಬರ್ತಾಳೆ. ಬಂದಾದ್ಮೇಲೆ ಸರಿ ಅಮ್ಮ ಆಯಿತು ಬಾ ಅಂತ ಹೇಳಿ ನಾನೇ ಹೋಗಿ ಅಲ್ಲಿ ಇನ್ಕಲ್ ಹತ್ರ ಇರ್ತಾಳೆ, ಹಾಸನಿಂದ ಬಂದು ಅಲ್ಲಿಂದ ಕರ್ಕೊಂಡು ಬಂದು ಮನೆಯಲ್ಲಿ ಇರಿಸ್ಕೊತೀನಿ. ಇರಿಸ್ಕೊಂಡ ತಕ್ಷಣವೇ ನಾನು ಅವ್ರ ಅಮ್ಮಂಗೆ ಫೋನ್ ಮಾಡಿಸ್ತೀನಿ. ಅವ್ರ ಅಮ್ಮಂಗೆ ಈ ಥರ ಹಿಂಗೆ ಬಂದಿದ್ದೀನಿ ಅಂತಾರೆ. ಅಮ್ಮ ಮಗಳಿಗೆ ಅದೇನು ಮಾತಾಯಿತು ಅದು ಮುಗೀತು. ಆರನೇ ತಾರೀಕು ಬಿಟ್ಟು ಏಳನೇ ತಾರೀಕು ಬಿಟ್ಟು ಎಂಟನೇ ತಾರೀಕು ಬೆಳಗ್ಗೆ ಬಂದು ಒಂಬತ್ತುವರೆಲಿ ಅವ್ರ ತಾಯಿ ಎಲ್ಲ ಬಂದು ಅವಳನ್ನ ಕರೀತಾರೆ, ಬಾ ಹೋಗೋಣ ಅಂತೇಳಿ. ಅವಳು ಇಲ್ಲ ನಾನು ಬರೋದಿಲ್ಲ, ನಾನು ಇಲ್ಲಿ ಕೆಲಸ ಮಾಡಬೇಕು, ನಂಗೆ ವಿದ್ಯೆನೂ ತಲೆಗತ್ತಿಲ್ಲ, ಅಟ್ಲೀಸ್ಟ್ ನಾನು ಕೆಲಸಕ್ಕಾರು ಮಾಡೋದಕ್ಕೆ ನಂಗೆ ಅವಕಾಶ ಮಾಡಿಕೊಡಮ್ಮ ಅಂತೆಲ್ಲ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾರೆ. ಅವರೆಲ್ಲ ಸ್ವಲ್ಪ ಎಳ್ದಾಡ್ತಾರೆ, ಆ ಹುಡುಗಿನ ಆಟೋ ಹತ್ತು ಅಂತಾರೆ. ಆ ಹುಡುಗಿ ಓಡ್ ಬಂದಿದೆ ತಪ್ಪಿಸ್ಕೊಂಡು ನಮ್ಮನೆ ಒಳಗೆ ಮತ್ತೆ ಸೇರ್ಕೋತಾಳೆ. ಅದಾದಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿ ಒಂದು ಹೇಳಿಕೆ ತಗೋತಾರೆ ಪೊಲೀಸವರು ಕುವೆಂಪು ನಗರ ಸ್ಟೇಷನಿಂದ. ಆ ಹೇಳಿಕೆನಲ್ಲಿ ಅವಳು ನಾನು ಸ್ವಯಂ ಪ್ರೇರಿತವಾಗಿ ಬಂದಿದ್ದೀನಿ, ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತಾರೆ. ಹಂಗಾಗಿ ಅವಳು ವಾಪಸ್ ಬರ್ತಾಳೆ. ಬಂದ ಆದ ನಂತರ ಅಲ್ಲಿ ಯಾರೋ ಒಬ್ಬರು ಗುಡ್ ನ್ಯೂಸ್ ಚಾನಲ್ಗೆ ಕರ್ಕೊಂಡೋಗ್ಬಿಡ್ತಾರಂತೆ, ಯಾರೋ ಕಿರಣ ಆಟೋ ಡ್ರೈವರ್ ಅಂತ ಹೇಳಿ. ಅವರಿಂದ ಗುಡ್ ನ್ಯೂಸ್ ಚಾನಲಲ್ಲಿ ಕೂತ್ಕೊಂಡು ಅವ್ರ ತಾಯಿನ ಕೂರಿಸಿ ಈ ಗುಡ್ ನ್ಯೂಸ್ ಚಾನಲ್ ಮಾಲೀಕರಾದ ರಾಘವೇಂದ್ರರವರು ಈ ಥರ ಎಲ್ಲ ಹೀಗೆ ಮಾತಾಡಿ ಅಂತೆಲ್ಲ ಹೇಳ್ಕೊಟ್ಟು ಅವರ ತಾಯಿಗೆ, ಅವ್ರ ಚಿಕ್ಕಮ್ಮಂಗೆ, ಅವರ ತಂಗಿಗೆ ಹೀಗೀಗೆ ಮಾತಾಡಬೇಕು ಅಂತ ಹೇಳಿ ಅದು ಯಾವ ರೀತಿ ಮಾತಾಡಿದ್ದಾರೆ ಅಂದರೆ, ನಮ್ಮ ಸಂಸ್ಥೆನಲ್ಲಿ ಏನೋ ಡ್ರಗ್ ಇದೆಯಂತೆ, ಮಕ್ಕಳಿಗೆ ಡ್ರಗ್ ಕೊಡ್ತಾರಂತೆ, ಅದರಲ್ಲೂ ಅವ್ರ ಮಗಳಿಗೆ ಡ್ರಗ್ ಹಾಕಿ ಏನೋ ಒಂದು ಮಾಡಿರ್ಬೋದು, ಅವರು ಮೈಂಡ್ ವಾಶ್ ಮಾಡಿರ್ಬೋದು, ಮತ್ತು ಆರು ತಿಂಗಳಾದ ನಂತರ ಮಕ್ಕಳು ಕಾಣೆ ಆಗ್ತಾರೆ, ಆ ಥರ ಎಲ್ಲ ಅವ್ರ ಕೈಲಿ ಹೇಳಿಸಿ ಎಲ್ಲ ಮಾತಾಡಿ ಅವ್ರಿಗೆ ವಿಡಿಯೋನ ಈ ಥರ ಹರಿಬಿಟ್ಬಿಡ್ತಾರೆ. ಈಗ ಲಕ್ಷಾಂತರ ಜನ ನೋಡೋಂಗೆ ಅದೇನೋ ಮಿಲಿಯನ್ಸು ವ್ಯೂಸ್ ಅಂತೆ, ಅದು ನಂಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನೋಡಿದವರೆಲ್ಲ ನನಗೆ ಫೋನ್ ಮಾಡ್ಕೊಂಡು ಕೇಳ್ತಾ ಇದ್ದಾರೆ, ತುಂಬ ಮಾನಸಿಕವಾಗಿ ಬೇಜಾರಾಗ್ಬಿಟ್ಟಿದೆ. ಅದನ್ನು ನಾನು ಅವ್ರನ್ನ ಪ್ರಶ್ನೆ ಮಾಡ್ತೀನಿ, ಯಾವತ್ತು ಎಂಟನೇ ತಾರೀಕು ರಾತ್ರಿ ಹತ್ತು ಗಂಟೆಲಿ ಪ್ರಶ್ನೆ ಮಾಡ್ತೀನಿ. ಅಲ್ಲ ಸರ್, ನೀವು ಅಮ್ಮ ಮಗಳನ್ನ ಒಂದು ಮಾಡೋರು, ಅವಳು ಬದುಕ್ತೀನಿ ಅಂತ ಬಂದಿರೋ ಹುಡುಗಿಗೆ ನೀವು ಈ ಥರ ನೀವು ಆ ಅಮ್ಮನ್ನ ಕೂರಿಸ್ಬಿಟ್ಟು ಬರೀ ಒಂದು ಸೈಡ್ ಮಾತಾಡಿದ್ರಲ್ಲ, ಆ ಹುಡುಗಿನೂ ಕರೆದು ನೀವು ಕೂರಿಸಿ ಅಮ್ಮ ಮಗಳನ್ನ ಒಂದು ಮಾಡಿ ನೀವು ಕಳಿಸ್ಕೊಡ್ಬೇಕಿತ್ತಲ್ಲ, ನಾನು ಅಷ್ಟೊಂದು ನಿಮಗೆ ಪರಿಚಯಿಸ್ತಾ ಇದ್ದೀನಿ, ಮೀಡಿಯಾದಲ್ಲೆಲ್ಲ ನಿಮ್ಮ ಜೊತೆ ಎಲ್ಲ ಚೆನ್ನಾಗಿದ್ದೀನಿ ಅಂತೆಲ್ಲ ಹೇಳ್ಕೊಂಡು ಮಾತಾಡಿದಾಗ ಅವ್ರು ಹೇಳಿದ್ರು, ಆಯಿತು ಬಿಡ್ರಿ, ಬೆಳಗ್ಗೆ ಆರು ಗಂಟೆಗೆ ಬಂದು ಆ ಹುಡುಗಿನೂ ನಾನು ಇಂಟರ್ವ್ಯೂ ಮಾಡ್ತೀನಿ ಅಂತೇಳಿ. ಆಯಿತು ಸರ್ ಬನ್ನಿ, ಬಂದು ಮಾತಾಡಿ ಅಂತ ಹೇಳಿ ಆದಮೇಲೆ ಅದು ಒಂಬತ್ತು ಗಂಟೆಗೆ ಏನೋ ಬರ್ತಾರೆ, ಯಾರು ರಾಘವೇಂದ್ರ ಅವರು ನಮ್ಮ ಮನೆಗೆ ಬರ್ತಾರೆ. ಬಂದಾದಮೇಲೆ ಆ ಹುಡುಗಿ ಹತ್ರ ಎಲ್ಲ ಕೆಲವು ಮಾತಾಡ್ತಾರೆ, ನಿಮ್ಮ ಮೇಡಮ್ ತುಂಬ ಕಷ್ಟಪಟ್ಟಿದ್ದಾರೆ ಕಣಮ್ಮ, ಹಂಗೆ ಹಿಂಗೆ ನಿಮ್ಮ ತಾಯಿ ಈ ಥರ ಎಲ್ಲ, ನಿಮ್ಮ ತಾಯಿ ಹುಚ್ಚಿ, ಅವರು ಏನು ಮಾತಿನ ಮೇಲೆ ಇದಿಲ್ಲ, ಹಂಗೆ ಮಾತಾಡ್ತಾರೆ ಹಿಂಗೆ ಮಾತಾಡ್ತಾರೆ, ಹಾಂ ನಿಮ್ಮ ಮೇಡಮ್ ಜೊತೆ ಇರೋದು ನಿಮ್ಮ ಭಾರಿ ಪುಣ್ಯ ಅಂತ ಆ ಹುಡುಗಿಗೆ ಹೇಳಿ ಎಲ್ಲ ಮಾಡಿ, ಆ ಹುಡುಗಿ ಬವಿತಾ ಅನ್ನೋಳು ಎಲ್ಲ ಹೇಳ್ತಾಳೆ, ನಾನು ಏನಕ್ಕೆ ಬಂದೆ, ಅವಳಿಗೆ ಏನು ನೋವಾಗಿತ್ತು ಅನ್ನೋದನ್ನೆಲ್ಲ ಹೇಳ್ತಾಳೆ. ಮತ್ತು ಇಲ್ಲಿ ಸಂಸ್ಥೆದೆಲ್ಲ ಪಾಪ ಅವಳು ಹೇಳ್ಕೊತ, ಅದನ್ನು ಅವರು ಟೆಲಿಕಾಸ್ಟ್ ಮಾಡೋದಿಲ್ಲ, ಬೇರೆ ಯಾವುದೋ ರೀತಿಲಿ ಮಾಡ್ಕೊಂಡು ಬಿಡ್ತಾರೆ. ಅದಾಯಿತು. ಅದಾದಮೇಲೆ ನನ್ನನ್ನು ಮಾತಾಡಿಸ್ತಾರೆ ಎಲ್ಲ ಆದಮೇಲೆ ಸಿ ಸಿ ಕ್ಯಾಮ್ರಾ ಫುಟೇಜು ಅವ್ರ ಮನೆಯವರೆಲ್ಲ ಎಳ್ದಾಡಿದ್ದು ಕೊಡಿ ಅಂತಾರೆ. ನಾನು ಅಷ್ಟರೊಳಗೆ ಸಿ ಸಿ ಕ್ಯಾಮ್ರಾದವ್ರನ್ನ ಕರೆಸಿ ಫುಟೇಜನ್ನ ಪೆನ್ ಡ್ರೈವ್, ಇಲ್ಲ ಇಲ್ಲ ನಾನು ಬೇರೆ ಕಡೆ ಹೋಗಬೇಕು, ನನಗೆ ಅಲ್ಲೇ ತೊಗೋತೀನಿ ಸ್ಕ್ರೀನ್ ಮೇಲೆ ಅಂತ ಹೇಳಿ ಅಲ್ಲಿ ನಮ್ಮ ಇದಕ್ಕೆ ಬರ್ತಾರೆ. ಬಂದಾದಮೇಲೆ ಅಲ್ಲಿ ಮಾತಾಡ್ತಾ ಹೇಳ್ತಾರೆ, ಮೇಡಮ್ ನಾನು ಇದೇ ಥರ ಮನೆ ಕಟ್ತಾ ಇದ್ದೀನಿ, ಅಲ್ಲಿ ಮೂರನೇ ಫ್ಲೋರಿಂದ ಒಂದು ಸ್ಟೇಟಸ್ ಬಿಡ್ತೀನಿ ನಾನು, ಯಾವುದು ಅವ್ರ ಸ್ಟೇಟಸ್ಗೆ ಅವ್ರು ಹಾಕ್ತಾರಂತೆ, ಮೂರನೇ ಫ್ಲೋರ್ ಮನೆ ನಾನು ಇದ ಕಟ್ಟಿ ಈ ಥರ ಮಾಡ್ತಾಯಿದ್ದೀನಿ ಅಂತ. ಆ ಸ್ಟೇಟಸ್ ನೋಡಿದು ಜನದ ಕಣ್ ದೃಷ್ಟಿಗಳೆಲ್ಲ ಬಿದ್ದುಬಿಟ್ಟು ಅವ್ರಿಗೆ ಬರೋದು ಇನ್ಕಮ್ ಅಂದರೆ ಲಾಭ, ದುಡ್ಡು ಕಾಸು ಎಲ್ಲ ಕಮ್ಮಿ ಆಗಿಬಿಟ್ಟಿದೆ ನನಗೆ. ಅದಕ್ಕೆ ನೋಡಿ ಒಂಚೂರು ಏನಾರು ನಿಮ್ಮ ಕೈಲಿ ಏನಾರು ಇದ್ದರೆ ಮಾಡಿ, ಈ ಹುಡುಗಿದು ಬೇರೆ ನಿಮ್ಮದು ಬೇರೆ ಈ ಥರ ಹಿಂಗೆ ಆಗೋಗ್ಬಿಟ್ಟಿದೆ, ನಾಳೆ ದಿನ ನೋಡಿದವರೆಲ್ಲ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ ನಿಮಗೆ, ನನ್ನಲ್ಲಿ ಅಷ್ಟು ಲಕ್ಷ ಸಬ್ಸ್ಕ್ರೈಬರ್ಸ್ ಯಾರೋ ಇದ್ದಾರೆ, ಅವರೆಲ್ಲ ನೋಡ್ತಿರ್ತಾರೆ, ನೋಡ್ಬಿಟ್ಟು ನಂಗೊಂಚೂರು ಮಾಡಿ, ವಿಡಿಯೋ ನಾನು ಬೇಕಾದ್ರೆ ಡಿಲೀಟ್ ಮಾಡ್ತೀನಿ, ಏನೋ ಅವ್ರ ತಾಯಿಗೆ ಏನೋ ಹೇಳ್ಕೊಂಡು ಏನೋ ಒಂದು ಮಾಡೋಣ, ಸೆಟ್ಲ್ ಮಾಡೋಣ, ನೀವು ಒಂಚೂರು ನನಗೆ ಒಂದು ಹತ್ತರಿಂದ ಹದಿನೈದು ಲಕ್ಷ ಒಂದು ಸ್ವಲ್ಪ ಕೊಟ್ಬಿಡಿಲ್ಲ, ನಿಮ್ಮ ಮಾನ ಮರ್ಯಾದೆ ಹರಾಜಾಗೋಗುತ್ತೆ, ನನ್ನ ಚಾನಲಲ್ಲಿ ತುಂಬ ಇದಿದ್ದಾರೆ, ವ್ಯೂಸ್ ಹೋಗುತ್ತೆ, ಅದು ಹೋಗುತ್ತೆ, ಇದು ಹೋಗುತ್ತೆ ಅಂತ. ನಾನು ಅಂದೆ, ಅಲ್ಲ ಸರ್, ನೀವು ಈ ಥರ ವಿಡಿಯೋ ಮಾಡಿ ಅಮ್ಮ ಮಗಳನ್ನ ಒಂದು ಮಾಡಿ ಅಂದರೆ ನೀವು ಈ ಥರ ಎಲ್ಲ ದುಡ್ಡು ಕೇಳ್ಕೊಂಡು ಏನಕ್ಕೆ ಈ ಥರ ಎಲ್ಲ ನನಗೆ ಇದು ಮಾಡ್ತಾಯಿದ್ದೀರಾ? ದುಡ್ಡು ಬೇಕು ಅಂದರೆ ನೀವು ಬೇರೆ ರೀತಿಯಲ್ಲಿ ಬೇರೆ ಒಂದು ಇದರಲ್ಲಿ ನೀವು ಹೋಗ್ಬೋದು, ಅದು ಬಿಟ್ಬಿಟ್ಟು ಆ ಹುಡುಗಿನ ತಂದು ನಾನು ಕೇಳ್ಕೊಂಡೆ, ಎಂಟನೇ ತಾರೀಕು ರಾತ್ರಿ ಕೇಳ್ಕೊಂಡೆ, ಆ ಹುಡುಗಿ ವಿಡಿಯೋ ತೆಗೀರಿ ಸರ್, ಮತ್ತು ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಮೇಡಮ್ ಅವ್ರದ್ದು ಫೋಟೋ ಹಾಕ್ಬಿಟ್ಟು ಅದನ್ನೆಲ್ಲ ಗುಂಡಾಗಿರಿ ಮಾಡ್ತಾಳೆ, ರೌಡಿಸಮ್ ಇದೆ, ಇಲ್ಲಿ ಡ್ರಗ್ ಇದೆ, ಕಾಣೆ ಹಾಕ್ತಾರೆ ಅಂತೆಲ್ಲ ಹಂಗೆಲ್ಲ ಹಾಕ್ಕೊಂಬಿಟ್ಟು ಇವತ್ತು ನಿಮಗೆ ನೀವೇ ಹಾಕ್ಕೊಂಬಿಟ್ಟು ನನಗೆ ಹದಿನೈದು ಲಕ್ಷ ಕೇಳ್ತಾ ಇದ್ದೀರಲ್ಲ, ಸರಿನಾ ಸರ್ ಅಂತ ಹೇಳಿ. ನೋಡಿ ಬದುಕೋರ್ದು ನಾವು ಬದುಕಬೇಕಲ್ವಾ ನಿಮ್ಮಂಥವ್ರಿಂದ, ಕೊಡಿ, ನಿಮ್ಮ ಹತ್ರ ಏನು ಕೊಡ್ದಲ್ಲೇ ಏನು, ಈಗಲೇ ತೆಗಿತೀನಿ ಅಂತ. ಆಮೇಲೆ ನಂಗೊಂದು ಸ್ವಲ್ಪ ಯಾಕೋ ಬೇಜಾರಾಯಿತು, ಏನು ಸರ್ ಹಿಂಗೆಲ್ಲ ಮಾಡ್ತೀರಾ, ತೊಗೊಳ್ಳಿ ನನ್ನ ಹತ್ರ ಇರೋದು ಇಷ್ಟಿದೆ ತೊಗೊಳ್ಳಿ ಅಂತ ಕೊಟ್ಟ ಮೇಲೆ ಆ ಭವಿತಾ ಅನ್ನೋರು ಚಿಕ್ಕಮ್ಮ ತುಂಬ ಇದಾಗಿ ಮಾತಾಡಿರ್ತಾರೆ ಸರ್, ಅಂದರೆ ಡ್ರಗ್ಗು ಅದು ಇದು ಅಂತೆಲ್ಲ. ಇಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಅಲ್ಲಿ ಕ್ಯಾಮ್ರಾಮ್ಯಾನ್ಗೆ ಹೇಳ್ತಾರೆ, ಏ ತೆಗೆದ್ಬಿಡು ಅದನ್ನ, ಅದೊಂದು ತೆಗೆದ್ಬಿಡು ಆ ಕಡೆ, ಮೇಡಮ್ ಯಾಕೋ ಬೇಜಾರಾಗಿದ್ದಾರೆ. ಆಯಿತು ಮೇಡಮ್,
ಅಂದ್ರೆ ನೀವು ಅವ್ರ ಕೈ ದುಡ್ಡು ಕೊಟ್ಟಾದ್ಮೇಲೆ
ಹಾಂ ದುಡ್ಡು ಕೊಡ್ತೀನಿ ಸರ್, ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ, ಅವ್ರ ಕೈಗೆ ದುಡ್ಡು ಕೊಡ್ತೀನಿ ನಾನು. ಕೊಟ್ಟಾದಮೇಲೆ ಅದನ್ನು ಸ್ಪಾಟಲ್ಲಿ ಸರ್, ಬೇಕಾದ್ರೆ ಅವ್ರದ್ದೇನಾರು ಇದ್ದರೆ ನಮ್ಮನೆ ಟೈಮಿಂಗ್ಸು ಅದನ್ನು ನೀವು ನೋಡಿ ಹತ್ತು ಸಾವಿರ ರೂಪಾಯಿ ಕೊಟ್ಟ ಮೇಲೆ ಅದನ್ನು ಮಾಡ್ತಾರೆ. ಮೇಡಮ್ ಈಗಿದೇನೋ ಹೋಯ್ತು, ಬಟ್ ಇದರಲ್ಲಂತೂ ತುಂಬ ನಿಮ್ಮ ಮಾನ ಮರ್ಯಾದೆ ಹೋಗುತ್ತೆ, ಅದು ಕಳ್ದಂಗೆ ಲೆಕ್ಕ. ನಿಮ್ಮ ಮಾನ ಮರ್ಯಾದೆ ಉಳಿಸ್ಕೋಬೇಕು ಅಂದರೆ ನನಗೊಂಚೂರು ನೋಡ್ಕೊಳ್ಳಿ, ನನ್ನನ್ನು ನೋಡ್ಕೊಳ್ಳಿ, ಹೆಂಗೋ ನಿಮ್ಮ ದಯೆಯಿಂದ ನಾನು ಹೆಂಗೋ ಮನೆ ಕಂಪ್ಲೀಟ್ ಮಾಡ್ತೀನಿ ಅಂತ ಖುದ್ದಾಗಿ ಕೇಳ್ತಾರೆ ಸರ್. ಇಲ್ಲೇ ಕೂತ್ಕೊಂಡು ಕೇಳ್ತಾರೆ, ಆಯಿತಾ. ಅದನ್ನೆಲ್ಲ ಆದಮೇಲೆ ನನಗೆ ತುಂಬ ಬೇಜಾರಾಗುತ್ತೆ, ಏನಪ್ಪ ಇದು ಹಿಂಗಾಗೋಯ್ತಲ್ಲ ಅಂತ ಹೇಳ್ಕೊಂಡು ನೆಕ್ಸ್ಟ್ ನೋಡ್ತೀನಿ ಸಂಜೆ ಮೇಲೆ ನಂದು ನಮ್ಮ ಹುಡುಗಿ ಒಬ್ಳು ಇನ್ನೊಬ್ಳು ಬಂದು ಅದು ವಿಡಿಯೋ ಮಾಡಿರ್ತಾರೆ, ಅದನ್ನು ಮತ್ತು ಭವಿತಂದು ಅದಕ್ಕೆ ಬೇರೆ ನಮ್ಮ ಇನ್ಸ್ಟಾಗ್ರಾಮಲ್ಲಿರೋ ಫೋಟೋಗಳನ್ನೆಲ್ಲ ಹಾಕಿ ಹಂಗೆ ಸುಮ್ಮನೆ ಏನೋ ನಾಮಕಾವಸ್ಥೆಗೆ ನಾವು ಮಾತಾಡಿರೋದು ಯಾವುದೂ ಹಾಕಲ್ಲ. ನಾನೊಂದು ಮಾತಾಡಿರ್ತೀನಿ, ಆ ಭವಿತಾ ಅನ್ನೋಳು ಈ ಥರ ಎಲ್ಲ ಹಿಂಗೆ ಆಯ್ತಲ್ಲ ಸರ್, ನೀವು ಹಿಂಗೆ ಮಾಡಿದ್ದು ಸರಿನಾ ಅಂತೆಲ್ಲ ಅವಳು ಮಾತಾಡಿದಾಳೆ, ಅದನ್ನ ಯಾವುದೂ ಅವ್ರು ಹಾಕೋದಿಲ್ಲ. ಅದು ಬಿಟ್ಬಿಟ್ಟು ಸುಮ್ಮನೆ ಹಿಂಗೇನೋ ಹಾಕಿ ತೇಲಿಸ್ದಂಗೆ ಬಿಟ್ಬಿಡ್ತಾರೆ, ಆಯಿತಾ. ಬಿಟ್ಟು ಆದಮೇಲೆ ಸರ್ ನನಗೆ ತುಂಬ ದಿನ ನೋವಾಗುತ್ತೆ. ಈಗ ನಾಗಲಕ್ಷ್ಮಿ ಮೇಡಮ್ ಅವ್ರು ಎಷ್ಟು ಕೆಲಸ ಮಾಡ್ತಾರೆ, ಎಷ್ಟು ಹೆಣ್ಮಕ್ಳು ಪರವಾಗೆಲ್ಲ ನಿಂತಿದ್ದಾರೆ, ಅದನ್ನೆಲ್ಲ ಮಾಡ್ಕೊಂಡು ಈ ಅಪ್ಪ ಹಿಂಗೆ ಮಾಡಿಬಿಟ್ರಲ್ಲ ಅಂತ ನಂಗೆ ಹಗಲು ರಾತ್ರಿ ನಿದ್ದೆ ಬಂದಿಲ್ಲ. ಮತ್ತು ದುಡ್ಡಿಗೂ ನಂಗೆ ಡಿಮ್ಯಾಂಡ್ ಮಾಡಿ ನೋಡಿ ಇವತ್ತು ನಾಳೆಲ್ಲಿ ತೆಗೆಸ್ಬಿಡ್ತೀನಿ ನಾನು, ಈಗೇನಾರು ಒಂಚೂರು ಮಾಡಿದ್ರೆ ಸಂಜೆ ಅಷ್ಟರೊಳಗೆ ಅದನ್ನು ತೆಗಿತೀನಿ ಅಂತೆಲ್ಲ ಹೇಳ್ಕೊಂಡು ಹೋಗ್ತಾರೆ ಸರ್. ಅವಾಗ ರಾತ್ರಿ ಎಲ್ಲ ಯೋಚನೆ, ಎರಡು ದಿನ ನಿದ್ದೆನೇ ಬರಲಿಲ್ಲ ಸರ್. ನಾನು ಸರಿ ಹೋಗ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹೋದೆ, ಕೂತ್ಕೊಂಡೆ, ಆ ಹುಡುಗಿನೂ ಕರ್ಕೊಂಡು, ಆ ಹುಡುಗಿ ಇವತ್ತು ನಮ್ಮ ಜೊತೆ ನನ್ನ ಜೊತೆನೇ.
ಅಂದ್ರೆ ದುಡ್ಡು ಕೇಳಿದ್ದು ಯಾವ ಜಾಗದಲ್ಲಿ? ದುಡ್ಡು ಕಳ್ಸ ಅಂದ್ರೆ ಯಾರು ಇದ್ರ ಇದ್ರ
ಹೌದು ಸರ್, ಇಲ್ಲಿ ಇದೇ ಜಾಗದಲ್ಲಿದ್ದರು, ಇಲ್ಲೇ ನಮ್ಮನೆಯಲ್ಲೇ ಕೇಳಿದ್ರು, ಏಕೆ ಆ ಹುಡುಗಿನ ವೀಡಿಯೋ ಮಾಡ್ತೀನಿ ಬೆಳಗ್ಗೆ ಬರ್ತೀನಿ ಅಂತ ಹೇಳ್ಕೊಂಡು ಆ ಹುಡುಗಿ ವೀಡಿಯೋ ಮಾಡ್ಬೇಕಾದ್ರೂ ಅಷ್ಟೇ ಇನ್ನೊಂದು ಹುಡುಗಿಗೆಲ್ಲ ಒಂಥರ, ಏ ನಾನು ಜರ್ನಲಿಸಮ್ ಮಾಡಿದ್ದೀನಿ, ನೀನೇನು ಹೋಗು ನೀನು ಆಚೆ ನಿಂತ್ಕೋ ಅಂತೆಲ್ಲ ಹೇಳಿ ಆ ಹುಡುಗಿಗೆ ನೀನು ಹೊಟ್ಟೆಗೆ ಅನ್ನ ತಿಂತೀಯ ನೀನು, ಏನು ತಿಂತೀಯ ನೀನು ಅಂತ ಹೇಳ್ಕೊಂಡು ಭವಿತಾ ಅನ್ನೋ ಹುಡುಗಿಗೆ ಜೋರು ಮಾಡಿ ಒಂಥರ ಅವರೇ ಬಂದು ನಮ್ಮನ್ನೆಲ್ಲ ಒಂಥರ ಏನೋ ಇದರಲ್ಲಿ ಇಟ್ಕೊಂಡಿರೋರಂಗೆ, ಏನೋ ತಪ್ಪು ಮಾಡಿಬಿಟ್ಟಿದ್ದೀವಿ ಅನ್ನೋರಂಗೆ ಆ ಥರ ಕೂತ್ಕೊಂಡು ಇಲ್ಲಿ ತುಂಬ ಒಂಥರ ದೌರ್ಜನ್ಯದಿಂದ ಆ ಹುಡುಗಿಗೆ ಒಂಥರ ಎದುರಿಸ್ಕೊಂಡು ಅದನ್ನೆಲ್ಲ ಮಾಡಿ ನನಗೆ ಇದೇ ಮನೆ ಒಳಗೆ ಇಲ್ಲೇ ದುಡ್ಡು ಕೇಳ್ತಾರೆ ಸರ್.
ನಿಮ್ಮ ಒಳಗಡೆ ಬಂದು ನಿಮ್ಗೆ ಡಿಮ್ಯಾಂಡ್ ಮಾಡ್ತಾರೆ ಹದಿನೈದು ಲಕ್ಷ ಕೊಡ್ಬೇಕು ಅಂತ.
ಇಲ್ಲೇ ಕೇಳ್ತಾರೆ. ಅವಾಗ ನಮಗೆ ಆತ್ಮೀಯರೊಬ್ಬರು ಬರ್ತಾರೆ, ಅವರು ಅವ್ರು ಬಂದಾಗ ಅವ್ರನ್ನೂ ಕೂರಿಸ್ತೀನಿ, ಅವ್ರ ಮುಂದೆನೂ ಹೇಳಿದ್ದಾರೆ. ಮತ್ತು ನಮ್ಮ ಹುಡುಗಿಯೊಬ್ಬರು ಬರ್ತಾರೆ, ಏನು ಮೇಡಮ್ ಈ ಥರ ಆಗಿದೆ, ಆ ಹುಡುಗಿ ಮುಂದೆನೂ ಕೂಡ ಹೇಳ್ತಾರೆ. ಈ ಥರ ಎಲ್ಲ ಅವತ್ತಿನ ದಿನ ಆಗುತ್ತೆ ಸರ್. ಸರ್ ನಾನು ಕೇಳೋದು ಇಷ್ಟೇ, ಈ ಥರ ಈ ಮನುಷ್ಯ ನಾನು ನೋಡಿರಂಗೆ ನನಗೂ ಮೊನ್ನೆ ಒಂದು ಕಾಲ್ ಬರುತ್ತೆ ಸರ್ ಎಚ್ ಡಿ ಕೋಟೆ ಕಡೆಯಿಂದ. ಇದೇ ಥರ ಆ ಹುಡುಗಿಗೆ ಒಂದು ಕೆಟ್ಟದಲ್ಲಿ ಅವ್ರದ್ದೊಂದು ವಿಡಿಯೋ ಹಾಕಿದಾರಂತೆ, ಅದರಲ್ಲಿ ಆ ಹುಡುಗಿ ಏನೋ ಬೇರೆ ಒಂದು ಬ್ಯಾಡ್ ಒಂದು ಹೆಣ್ಮಕ್ಳಿಗೆ ಏನೋ ನಮ್ಮನ್ನು ಒಂದು ನಡತೆನಲ್ಲಿ ಹೆಂಗೆ ಇದು ಮಾಡ್ತಾರೆ ಆ ಲೈನಲ್ಲಿ ಅವ್ರನ್ನ ಇವ್ರ ಚಾನಲಲ್ಲೇ ಇದು ಮಾಡ್ಕೊಂಡು ಎಲ್ಲ ಹುಡುಗಿ ಪಾಯ್ಸನ್ ತೊಗೊಂಡು ಮತ್ತೆ ಆ ಹುಡುಗಿ ಬದುಕು ಉಳಿದಿದ್ದಾಳೆ ಆಯಿತಾ. ಅದ್ರ ಕಡೆಯಿಂದನೂ ಫೋನ್ ಬರುತ್ತೆ ಆಯಿತಾ. ಬೇರೆ ಇನ್ಯಾವುದೋ ಒಂದು ಕಡೆ ಅವ್ರುಗಳೆಲ್ಲ ನನಗೆ ಫೋನ್ ಮಾಡಿ ಕೇಳ್ತಾರೆ, ನಮ್ಮನ್ನು ಹಿಂಗೆ ಮಾಡಿಬಿಟ್ಟಿದ್ದಾರೆ, ಆ ದುಡ್ಡು ಕೊಟ್ಬಿಟ್ಟು ಅದನ್ನೆಲ್ಲ ಮುಚ್ಚಾಕೋದು ಕೇಳೋದು ಅವರೇ ಬಾಯ್ಬಿಟ್ಟು ಇದೆಲ್ಲ ಬರುತ್ತೆ ಸರ್. ಕಾಯೋಣ ಆಯಿತಾ, ಕಾದ್ಬಿಟ್ಟು ನೀವೇ ನೋಡಿ. ಮತ್ತು ನನಗೆ ಗೊತ್ತಿರಂಗೆ ನಾ ನಮ್ಮ ಸಂಸ್ಥೆದು ನಮ್ಮ ಭವಿತಂದು ನಮ್ಮದು ಎಲ್ಲ ವೀಡಿಯೋ ಹಾಕೋದು ಒಂದು ವಾರ ಹತ್ತು ದಿನ ಹಿಂದೆ ಸರ್ ಒಂದು ಮಗುದು ಯಾವುದೋ ಒಂದು ಬರುತ್ತೆ, ಯಾವುದೋ ಗೌರ್ಮೆಂಟ್ ಆಸ್ಪತ್ರೆದು, ಅದನ್ನು ಅಷ್ಟೇ ಸರ್. ಅದರಲ್ಲೂ ಒಂದು ಐದು ಲಕ್ಷ ಏನೋ ದುಡ್ಡು ಇಸ್ಕೊಂಡು ಏನೋ ಮಾಡಿಬಿಟ್ಟಿದಾರಂತೆ, ಅದನ್ನು ನನಗೆ ಕೇಳ್ತಾರೆ, ಇದೇ ಮನುಷ್ಯ ನನಗೆ ಕೇಳ್ತಾರೆ ಆಯಿತಾ. ಅದನ್ನು ನನ್ನ ಹತ್ರ ಇದೆ, ಅದನ್ನು ನಾನು ಕೊಡ್ತೀನಿ. ಕೆಲವೊಂದೆಲ್ಲ ನನ್ನ ಹತ್ರನೂ ನಾನು ಇಟ್ಕೊಂಡಿದ್ದೀನಿ ಸರ್, ಅವ್ರು ಮಾತಾಡಿದ್ದಾಗ್ಬೋದು. ಮತ್ತು ನಾವು ಮೂರು ಕ್ಯಾಮ್ರಾ, ಬರೀ ಒಂದು ಕ್ಯಾಮ್ರಾ ಇಟ್ಕೊಂಡು ಬಂದಿಲ್ಲ ರೀ ನಾವು, ಮೂರು ಕ್ಯಾಮ್ರಾ ಅಲ್ಲ ಕ್ಯಾಮ್ರಾ ಎಲ್ಲ ಆಫ್ ಮಾಡಿದ್ಮೇಲೆ ಮೂರು ಕ್ಯಾಮ್ರಾ ಇಟ್ಕೊಂಡಿದ್ದೀವಿ, ಎಲ್ಲೆಲ್ಲಿ ಏನೇನು ಅಂತ. ಅಷ್ಟು ಈಸಿ ಅಲ್ಲ ಬಂದು ಹಿಂಗೆ ಮಾತಾಡೋದು. ಒಂಥರ ಏನೋ ಒಂಥರ ಎದುರಿಸ್ಕೊಂಡಂಗೆ ಏನೋ ಮಾಡಿಬಿಟ್ಟಿದ್ದೀವಿ. ಒಂದು ಹೆಣ್ಮಗಳು ಸರ್ ನನ್ನನ್ನು ಸಂಸ್ಥೆ ನೆಚ್ಕೊಂಡು ನಾನು ಬದುಕ್ತೀನಿ ಅಂತ ಬಂದಿರೋಳಗೆ ಈ ಮನುಷ್ಯ ಇಷ್ಟೆಲ್ಲ ಮಾಡ್ತಾರಲ್ಲ, ಹಾಂ ಇದು ಏನು ಮಹಾ ದೊಡ್ಡ ತಪ್ಪು ಸರ್. ಆ ಹುಡುಗಿ ನಾನು ಏನೋ ಆ ಹುಡುಗಿಯಿಂದ ನಮ್ಮಿಂದ ಏನೋ ತೊಂದರೆ ಆಗಿದೆ, ಏನೋ ಆಗಿದೆ. ಈಗ ಅಮ್ಮ ಕರಿಯೋದು ಸಹಜ, ಊರಿಗೆ ಬಾಮ್ಮ, ಹಬ್ಬಕ್ಕೆ ಬಾಮ್ಮ, ಅಲ್ಲಿಗೆ ಬಾಮ್ಮ, ಇಲ್ಲಿಗೆ ಬಾಮ್ಮ, ಅಥವಾ ನಿಂದು ಅಕ್ಕನ ಬಾಣಿತನ ಮುಗ್ಸಮ್ಮ ಅಂತ ಕರಿಯೋದು ಸಹಜ. ಅದನ್ನ ಇವರು ಅದನ್ನ ಆ ಥರ ಎಲ್ಲ ಬಿಂಬಿಸಿ ಮಾತಾಡೋ ಅಂಥದ್ದು ಏನಿತ್ತು ಈ ಮನುಷ್ಯಂಗೆ? ನನ್ನ ಹತ್ರ ದುಡ್ಡು ಕೇಳೋಂಥದ್ದು ಏನಿತ್ತು? ಆ ನನ್ನ ಹತ್ರ ದುಡ್ಡು ಇಸ್ಕೊಂಡು ಮನೆ ಮಾಡಿ ಅವ್ರ ಹೆಂಡತಿ ಮಕ್ಳನ್ನ ಒಳಗೆ ಇಟ್ಕೊಳೋಂಥದ್ದು ಏನಿತ್ತು? ದುಡಿಬೇಕಾ, ಬೆವ್ರು ಸುರ್ಸ್ ದುಡೀರಿ. ಆ ನಾನು ಕೇಳಿದ್ದೀನಿ ಸರ್, ನನಗೂ ಸುಮಾರು ಥರ ಎಲ್ಲ ಕೇಳಿದ್ರು, ಹೆಂಗೆ ಏನು ಯಾವ ಥರ ನೀವು ಹಂಗೆ ಬಂದ್ರಿ ಹಿಂಗೆ ಬಂದ್ರಿ ಅಂತ. ಹೌದಪ್ಪ ನಾವು ಮಾಡಿದ್ದೀವಿ ಸರ್. ನಂದು ಒಂದು ಕಾಯಕ ಸರ್, ತುಂಬ ಒಳ್ಳೆ ಕಾಯಕ. ಅದು ಯಾವುದು ಅಂದರೆ ಒಂದು ನರ್ಸಿಂಗು ಸರ್. ಮನೆಗೆ ಹೋಗಿ ಅಲ್ಲಿಂದ ಮಕ್ಕಳನ್ನ ಅಲ್ಲಿ ಒಂದು ಅದನ್ನು ಬಾಚಿ ಬಳ್ದು ಎಲ್ಲ ಮಾಡ್ಕೊಂಡು ಬರಬೇಕು ಸರ್. ಅದು ನೋವಾಗುತ್ತೆ ಆಯಿತಾ, ಅದನ್ನ ಹೇಳ್ಕೊಳಕ್ಕೂ ನೋವಾಗುತ್ತೆ. ಅಂಥ ಸೇವೆಯಲ್ಲಿ ಪಬ್ಲಿಕ್ ಅವ್ರ ಜೊತೆ ಇದ್ಕೊಂಡು ಅಂಥ ಸೇವೆ ಮಾಡಿಸ್ಕೊಂಡು ಇಷ್ಟು ವರ್ಷದಿಂದ ಮಕ್ಕಳನ್ನೆಲ್ಲ ಹಿಂಗೆ ಮಾಡ್ಕೊಂಡು ಬಂದಿರೋಳು ನನ್ನನ್ನು ಆ ಡ್ರಗ್ಗು ಅಲ್ಲೇನೋ ಸೇಲ್ ಆಗ್ಬಿಡ್ತಾರೆ. ಹಂಗಾರೆ ಒಂದು ಹೆಣ್ಮಗುನ ಒಂದು ಮನೆಗೆ ಕಳಿಸಿ ನಾವು ಅದನ್ನು ಸೇವೆ ಪಡ್ಕೊಂಡು ಬರ್ತಾ ಇರೋದೇ ಅದನ್ನು ಸೇಲ ಸರ್. ಅದು ಅದು ಹೆಂಗೆ ಉಚ್ಚಾರಣೆ ಮಾಡಿದ್ರು? ನಂಗೆ ಇದಕ್ಕೆಲ್ಲ ರಾಘವೇಂದ್ರ ಅವರು ಉತ್ತರ ಕೊಡಲೇಬೇಕು ಆಯ್ತಾ. ಎಲ್ಲ ಮಕ್ಕಳು ಈಗ ನನಗೆ ತುಂಬ ಜನ ಸ್ಟೂಡೆಂಟ್ಸು ಫೋನ್ ಮಾಡಿ ಕೇಳ್ತಿದ್ದಾರೆ, ನಮ್ಮ ಗಂಡ ಆ ಥರ ಎಲ್ಲ ಕೇಳ್ತಿದ್ದಾರೆ ಮೇಡಮ್, ನಾನೇನು ಉತ್ತರ ಕೊಡಬೇಕು, ಏನೇ ನಿನ್ನ ಸಂಸ್ಥೆನಲ್ಲಿ ಹಿಂಗೆ ನಡೀತೈತ ಅಂತ. ಇದಕ್ಕೆಲ್ಲ ರಾಘವೇಂದ್ರ ಅವ್ರು ಉತ್ತರ ಕೊಡಬೇಕು. ನನಗೊಂದಿನ ನ್ಯಾಯ ಸಿಕ್ಕೇ ಸಿಕ್ಕಬೇಕು. ಈಗ ಯಾರ್ಯಾರು ಇವರು ಈ ಥರ ವೀಡಿಯೋ ಮಾಡೋದು ಸರ್, ಯೂಟ್ಯೂಬರ್ಸ್ ಯಾರು ಇದಲ್ಲ ಸರ್, ತುಂಬ ಒಳ್ಳೆಯವರು ಇದ್ದಾರೆ, ಒಳ್ಳೇದು ತೋರಿಸ್ತಾರೆ. ಇವರಂಥವ್ರು ದುಡ್ಡು ಮಾಡೋಕ್ಕೆ ಅಂತಲೇ ನಿಂತಿರೋ ಇಂಥ ಮನುಷ್ಯನಂಥವ್ರು ದಯವಿಟ್ಟು ಇದು ಮಾಡಬೇಡಿ ರಾಘವೇಂದ್ರ ಅವರೇ. ಒಂದು ಹೆಣ್ಮಕ್ಳು ಭವಿಷ್ಯ, ಅದು ಭವಿಷ್ಯ ಕಡ್ಕೋತೀನಿ ಅಂತ ಬಂದಿರೋದು ಆಯ್ತಾ. ಆ ಕಡ್ಕೋತೀನಿ ಅಂತ ಬಂದಿರೋ ಹೆಣ್ಮಗುಗೆ ನೀವು ಈ ಥರ ಎಲ್ಲ ತೋರಿಸ್ಕೊಂಡೆಲ್ಲ ಮಾಡಿದ್ದೀರಲ್ಲ, ಮತ್ತೆ ದುಡ್ಡುಗೆ ನನಗೆ ಬಂದು ಡಿಮ್ಯಾಂಡ್ ಮಾಡ್ತಿರಲ್ಲ, ಇದೆಲ್ಲ ಮಾಡಬೇಡಿ ಸರ್, ದಯವಿಟ್ಟು. ಒಳ್ಳೇದಲ್ಲ. ನಿಮ್ಮನೇಲೂ ಇದೆ, ನಿಮ್ಮ ಮಗುದು ಯಾವುದೋ ಒಂದು ಫಂಕ್ಷನ್ ಹೇಳಿದ್ವಿ ಭಾನುವಾರ, ಆ ಮಗು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಫಂಕ್ಷನಲ್ಲಿ ಇದ್ದೀನಿ ಅಂತೆಲ್ಲ ನನ್ನ ಜೊತೆನೇ ಈಗ ಹದಿನೈದು ಇಪ್ಪತ್ತು ದಿನದಿಂದ ಮಾತಾಡಿದ್ದೀರ ಆಯ್ತಾ. ಅದನ್ನೆಲ್ಲ ಬಿಟ್ಟುಬಿಟ್ಟು ಒಂದು ಆ ಹೆಣ್ಮಗು ಮನೆ ನಿಮ್ಮನೆ ಹೆಣ್ಮಗು ಅಂತ ನೋಡಿದರೆ ನೀವು ಕೈ ಕೈ ಹಿಡಿಸಿ ಅಮ್ಮ ಅನ್ನೋ ಮಗಳನ್ನ ಒಂದು ಮಾಡಿ ಏನೋ ಮಾಡ್ಬೋದಿತ್ತು. ಈ ಥರ ಎಲ್ಲ ಬಿಂಬಿಸಿ ಒಂದು ಸಂಸ್ಥೆನಲ್ಲಿ ಇಷ್ಟು ವರ್ಷ ಇಷ್ಟು ಮಕ್ಕಳೆಲ್ಲ ನೂರಾರು ಮಕ್ಕಳು ಓದ್ಕೊಂಡು ಕೆಲಸ ಮಾಡ್ಕೊಂಡು ಇವತ್ತು ತನ್ನ ಕಾಲ ಮೇಲೆ ನಿಂತ್ಕೊಂಡು ಮಾಡ್ತಾರೋ ಮಕ್ಳಿಗೆಲ್ಲ ನೀವೊಂದು ಕಪ್ಪು ಚುಕ್ಕಿ ಇಟ್ಬಿಟ್ಟಿದ್ದೀರಲ್ಲ, ಹೆಂಗೆ ಸರ್ ಇದನ್ನು ಅಳಿಸ್ಕೊಡ್ತೀರಾ? ದಯಮಾಡಿ ಇದಕ್ಕೆ ನನಗೆ ನೀವು ಖುದ್ದು ನನಗೆ ಏನು ಎಲ್ಲಿ ನ್ಯಾಯದ ನ್ಯಾಯಾಲಯದಲ್ಲಾಗ್ಬೋದು ಅಥವಾ ಇನ್ನೊಂದಾಗ್ಬೋದು, ನನಗೆ ನ್ಯಾಯ ಕೊಡಿ. ನೀವು ಮಾತಾಡಿರೋದೆಲ್ಲ ತಪ್ಪು, ನೀವು ಬಿಂಬಿಸಿರೋದು ತಪ್ಪು, ನಿಮ್ಮ ವಿಡಿಯೋ ನಿಮ್ಮ ಇದಕ್ಕೆ ನಿಮ್ಮ ವ್ಯೂಸ್ಗೆ ನನಗೆ ಹೇಳ್ತೀರಾ, ಲಕ್ಷಾಂತರ ಜನ ನನಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಅವ್ರಿಗೆಲ್ಲ ಆ ಹುಡುಗಿ ಬಗ್ಗೆ ಹಾಕ್ಕೊಂಡು ನಮ್ಮ ಮೇಡಮ್ ಫೋಟೋ ಹಾಕ್ಕೊಂಡು ಇದನ್ನೆಲ್ಲ ತೇಜೋವಧೆ ಮಾಡಿದ್ದೀರಲ್ಲ, ಇದು ಮತ್ತೆ ವಾಪಸ್ ಹೆಂಗೆ ಕೊಡ್ತೀರಾ ಸರ್?
ಮೇಡಮ್, ಹದಿನೆಂಟು ವರ್ಷದ ಶ್ರಮ ಒಂದು ಸಂಸ್ಥೆ ಮಾಡಿದ್ದೀರಾ, ಜೊತೆಗೆ ನಾಗಲಕ್ಷ್ಮಿ ಮೇಡಮ್ ಜೊತೆ ಸಾಕಷ್ಟು ಒಡನಾಟ ಆಪ್ತರಾಗಿದ್ದೀರಾ. ಏನೋ ಒಂದ್ ಕಡೆ ಅದೊಂದು ನೋವಿತ್ತು, ಹದಿನೆಂಟು ವರ್ಷ ಕಷ್ಟಪಟ್ಟು ಸಂಸ್ಥೆ ಮಾಡಿರ್ತೀನಿ, ಮತ್ತೆ ನಾಗಲಕ್ಷ್ಮಿ ಮೇಡಮ್ ಜೊತೆ ಆತ್ಮದ ಆತ್ಮೀಯರು ಚೆನ್ನಾಗಿದ್ದೀನಿ, ಆ ವೇಡು ನೋವು ಜೊತೆಗೆ ಒಂದು ನಮ್ಮ ಸಂಸ್ಥೆಗೆ ಬಂದ ಹೆಣ್ಣು ಮಗಳ ಬಗ್ಗೆ ಈ ಅಪಪ್ರಚಾರ ಮಾಡ್ತೀರಿ, ಅದೊಂದು ನೋವು. ಜೊತೆಗೆ ಹದಿನೈದು ಲಕ್ಷ ಡಿಮ್ಯಾಂಡು, ಆ ಕ್ಷಣ ನಿಮ್ಮ ಮನಸ್ಸು ಏನಾಗಿರ್ಬೋದು ಮೇಡಮ್?
ಅಯ್ಯೋ, ನಾನು ಕುಸ್ತು ಹೋಗ್ಬಿಟ್ಟಿದ್ದೀನಿ ಸರ್. ಏನಕ್ಕೆ ಈ ಮನುಷ್ಯ ದುಡ್ಡಿಗಾಗಿ ಈ ಥರ ಹಿಂಗೆ ಮಾಡ್ತಿದಾರಲ್ಲ, ಅದರಲ್ಲೂ ಒಂದು ಹೆಣ್ಮಗುನ ಮಧ್ಯೆ ತಗೊಂಡು ಮಾಡ್ತಿದಾರಲ್ಲ, ಎಷ್ಟು ಮಣ್ ಹೆಣ್ಮಕ್ಳು ಶಾಪ ಇದೆ ರಾಘವೇಂದ್ರ ಅವರೇ ನಿಮಗೆ, ಎಷ್ಟು ಜನದಿದೆ. ಹಿಂಗೆ ಹಾಕ್ತೀರಾ, ಹಿಂಗೆ ತೆಗಿತೀರಾ, ಹಿಂಗೆ ವಿಡಿಯೋ ಹಾಕ್ತೀರಾ, ಹಿಂಗೆ ತೆಗಿತೀರಾ, ಹಾಂ ದುಡ್ಡಿಗಾಗಿ ವಿಡಿಯೋ ಮಾಡ್ಕೊಂಡು ಬಂದು ಈ ಥರ ಹಿಂಗೆ ಯೂಟ್ಯೂಬ್ ಅನ್ನೋ ಚಾನಲ್ ಒಂದು ಹೆಸ್ರು ಇಟ್ಕೊಂಡ್ಬಿಟ್ಟು ಈ ಥರ ಎಲ್ಲ ಮಾಡ್ತೀರಾ ಸರ್. ಬೇಡ ಸರ್, ಇದು ಒಳ್ಳೇದಲ್ಲ, ಮಾಡಬೇಡಿ. ಈಗ ನಾಗಲಕ್ಷ್ಮಿ ಮೇಡಮ್ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಈಗಲೂ ನಾನು ಮೊನ್ನೆ ನೋಡ್ತಾ ಇದ್ದೀನಿ, ಯಾವುದೋ ಅವ್ರದ್ದು ಬೇರೆ ಯಾವುದೋ ಒಂದು ಇದಕ್ಕೆ ಅವ್ರ ಫೋಟೋ ಹಾಕ್ಕೊಂಡು ಅವ್ರನ್ನ ಹೇಳ್ಕೊಂಡು ಯಾಕೆ ಸರ್ ಈ ಥರ ಎಲ್ಲ ಮಾಡ್ತಿದ್ದೀರಾ? ಒಂದು ಹೆಣ್ಮಕ್ಳನ್ನ ಬೆಳೆಸಿ, ಪ್ರೀತಿಸಿ, ಅವ್ರಿಗೆ ನಂಬಿಕೆನ ಅವ್ರನ್ನ ಪ್ರೀತಿ ವಿಶ್ವಾಸನ ಗಳಿಸ್ಕೊಳ್ಳಿ ಆಯ್ತು. ಹೆಣ್ಮಕ್ಳು ಯಾರೂ ಹಾದಿ ತಪ್ಪಿ ಬರೋರಲ್ಲ ಸರ್. ನೀವು ತೋರ್ಸೋದ್ರಿಂದ ಎಷ್ಟೋ ಮಕ್ಳುಗಳು ಪ್ರಾಣ ಹೋಗ್ತದೆ, ಎಷ್ಟೋ ಮನೆಗಳು ಬೀದಿಗೆ ಬರ್ತದೆ. ನೀವು ಹಿಂಗೆಲ್ಲ ತೋರಿಸ್ಬೇಡಿ ಸರ್. ಆದರೆ ಒಳ್ಳೇದು ತೋರಿಸಿ, ಒಳ್ಳೇದು ಮಾತಾಡಿಸಿ ಹೆಣ್ಮಕ್ಳ ಕೈಲಿ. ಅದೇ ಹುಡುಗಿ ಕೈಲಿ ಬಂದು ಇಲ್ಲಿ ಮಾತಾಡಿದ್ರೆ ಆ ಹುಡುಗಿ ಎಷ್ಟು ಚೆನ್ನಾಗಿ ಹೆಂಗೆ ಮಾತಾಡಿದ್ಲು ಸರ್. ಹಾಂ, ನನ್ನ ಬಗ್ಗೆ ಆ ಹುಡುಗಿ ಏನು ಮಾತಾಡಿದ್ಲು, ಅದನ್ನೆಲ್ಲ ಬಿಟ್ಬಿಟ್ಟು ಈ ಥರ ನೀವು ದುಡ್ಡು ಕಾಸಿಗೆ ಮಾಡೋರು, ಹಿಂಗೆ ದುಡ್ಡು ಕಾಸು ಈ ಥರ ಭಿಕ್ಷೆ ಎತ್ಕೊಂಡು ಈ ಥರ ಇನ್ನೊಬ್ರಿಗೆ ನೋವು ಕೊಡ್ಕೊಂಡು ನನ್ನನ್ನು ಎದುರಿಸ್ಕೊಂಡು ನನ್ನ ಮೇಲೆ ದೌರ್ಜನ್ಯ ಇದು ಮಾಡಿಕೊಂಡು ಆ ಇಲ್ಲಿರೋ ಮಕ್ಳನ್ನೆಲ್ಲ ಎದುರಿಸ್ತೀರಲ್ಲ ಸರ್. ನಮ್ಮ ಮನೆಗೆ ಬಂದಾಗ ನಮ್ಮ ಹತ್ರನೂ ಇದೆ, ರೆಕಾರ್ಡ್ ಇದೆ, ನಾವು ಕೊಡ್ತೀವಿ, ಮಾತಾಡೋಣ ಸರ್.
ಅವರು ಹದಿನೈದು ಲಕ್ಷ ಕೇಳೋದಕ್ಕೆ ಸಾಕ್ಷಿ ಏನಿದೆ ನಿಮ್ಮ ಹತ್ರ?
ಸರ್ ಸಾಕ್ಷಿ ನಮ್ಮಲ್ಲೂ ಒಂದು ಇದಾಗಿದೆ ಸರ್. ಮತ್ತು ಇಲ್ಲೂ ಇದ್ದರು ಅವ್ರು ಬಂದಾಗ ಕೆಲವರೆಲ್ಲ ಇದ್ದರು, ಅವರು ಎಲ್ಲ ಹೇಳಿಕೆ ಇದು ಮಾಡಿದ್ದಾರೆ, ಎಲ್ಲ ಆಗಿದೆ ಸರ್. ಅದು ನಾನು ಏನು ಕೊಡಬೇಕು ನಾನು ಕಂಪ್ಲೇಂಟಲ್ಲೂ ಕೊಟ್ಟಿದ್ದೀನಿ, ಅದು ನಾನು ನಾನೇ ನಾಳೆ ಮಾಡ್ಕೊತೀನಿ ಸರ್.
ಅಂದ್ರೆ ಅವೆಲ್ಲ ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾರೆ.
ಅದು ಕೇಳಿದ್ದು ಮಾಡಿದ್ದೆಲ್ಲ ನನ್ನ ಹತ್ರನೂ ಇದೆ ಸರ್.
ಓಕೆ,
ನಾನು ಮಾಡಿ ನಾನು ಎಲ್ಲ ಒಂದು ಇದಕ್ಕೆ ತರ್ತೀನಿ ಸರ್. ನನಗೇನು ಅಂದರೆ ಆ ಭವಿತಾ ಅನ್ನೋ ಒಂದು ಹುಡುಗಿ ಇವತ್ತು ಆಚೆ ಕಡೆ ತಲೆ ಎತ್ಕೊಂಡು ಓಡಾಡಬೇಕು. ಈಗ ನಮ್ಮದು ಬಿಡಿ ಸರ್, ಏನೋ ಒಂದು ಆಯಿತು ಆಯಿತಾ. ನಾಳೆ ಈಗ ಆ ಮಕ್ಳುಗಳು ನಮ್ಮಲ್ಲಿ ನೂರಾರು ಮಕ್ಕಳು ಓದಿರೋರ್ ಕತೆ ಏನಾಗಬೇಕು ಸರ್? ಈಗ ಭವಿತನ ಕತೆ ಏನಾಗಬೇಕು ಸರ್? ಈಗ ಅವ್ರ ಅಮ್ಮನೇ ಖುದ್ದು ಹೇಳ್ತಾ ಇದ್ದಾರೆ, ಇವರೇ ಹೇಳಿ ಇವರೇ ಸ್ಕ್ರಿಪ್ಟ್ ಬರ್ಕೊಂಡೋಗಿ ಬರ್ಕೊಟ್ಬಿಟ್ಟು ಅವರೇ ಹೇಳ್ಕೊಟ್ಟಿದ್ದು, ಅವ್ರು ಹೇಳ್ಕೊಟ್ಟಂಗೆ ನಾವು ಹೇಳ್ಬೇಕಿತ್ತು, ಹಿಂಗೆಲ್ಲ ಮಾಡಿದ್ರು ಅಂತ. ದಯಮಾಡಿ ಇದಕ್ಕೆ ನಂಗೆ ನ್ಯಾಯ ಬೇಕು. ಎಷ್ಟೋ ಹೆಣ್ಮಕ್ಳು ನಿಮ್ಮ ನ್ಯೂಸ್ ಚಾನಲಿಂದ ನೊಂದಿದ್ದಾರೆ, ನೀವು ಕೊಟ್ಟು ಪ್ರಸಾರ ಮಾಡಿರೋದ್ರಿಂದ ತುಂಬ ಜನ ನೊಂದಿದ್ದಾರೆ.
ಯಾವ ನ್ಯೂಸ್ ಚಾನಲ್ ಇದೆ ಮೇಡಮ್ ಹೆಣ್ಮಕ್ಳು ಹೊಂದಿರೋದು?
Good news channel sir, Raghavendra ಅವ್ರ ಹತ್ರನೇ ಹೇಳ್ಕೊಂಡು ಅವರು ಹೆಂಗೆ ಅಂದರೆ ಒಂದು ಹೆಣ್ಮಕ್ಳನ್ನ ಹೆಂಗೆ ತೋರಿಸ್ತಿದ್ದಾರೆ ಅಂದರೆ ಸರ್, ಎಲ್ಲ ಕೊನೆ ಹಂತದಲ್ಲಿ ಏನಿದೆ ಆ ವರ್ಡ್ಸ್ಗಳು ಅದನ್ನು ತೋರಿಸು. ಈಗ ಒಂದು ಹೆಣ್ಮಕ್ಳಿಗೆ ಸರ್, ಈಗ ನನಗೆ ಆಗಲಿ, ನಾನೇನು ಆ ಹುಡುಗಿ ಕರ್ಕೊಂಬಂದು ಅಥವಾ ಇನ್ನೊಂದು ಮಾಡ್ಕೊಂಡು ನಾನು ತಪ್ಪು ಮಾಡೇ ಇಲ್ಲ. ನನ್ನನ್ನೇ ಅಷ್ಟೊಂದು ನಾನು ಸಮಾಜದಲ್ಲಿ ಇಷ್ಟು ಚೆನ್ನಾಗಿ ಚಟುವಟಿಕೆಯಿಂದ ಇರೋಳನ್ನೇ ನನ್ನನ್ನು ಈ ಥರ ಶೋಷಣೆಗೆ ಒಳಪಡಿಸಿ ಅಪ್ಪ ಹಿಂಗೆಲ್ಲ ತೋರಿಸ್ಕೊಂಡು ನಾಳೆ ದಿನ ಸಾಮಾನ್ಯರ ಗತಿ ಏನಾಗಬೇಕು ಸರ್? ಸಾಮಾನ್ಯರ ಗತಿ ಏನಾಗಬೇಕು? ಈಗ ನಾನು ನೋಡ್ತೀನಿ, ದಿಳ್ಬೇಕಾದ್ರೆ ನೋಡ್ತೀನಿ, ಮೇಡಮ್ ಜೊತೆ ಒಡನಾಟದಲ್ಲಿದ್ದೀನಿ, ನಾಗಲಕ್ಷ್ಮಿ ಮೇಡಮ್ ಅವ್ರ ಜೊತೆ. ನಾನೇ ಇಷ್ಟು ಧೈರ್ಯವಂತೆ ಇದನ್ನು ಮಾಡ್ಕೊಂಡಿರೋಳು, ಪಾಪ ಸಣ್ಣ ಪುಟ್ಟ ಒಂದು ಕೆಲಸ ಮಾಡ್ಕೊಂಡು ಹೋಗ್ತಿರೋರು, ಹಾಂ ಅದ್ಯಾರೋ ವಾಚ್ಮ್ಯಾನ್ ಕೆಲಸ ಮಾಡ್ತಿರೋರ್ದು ಯಾವ್ದು ಒಂದು ಇದ್ರದ್ದು ಏನೇನೋ ಒಂದು ಕತೆಗಳ್ನೆಲ್ಲ ಕೇಳ್ತಾ ಇದ್ದೀನಿ ಸರ್. ಆ ಹೆಣ್ಮಕ್ಳುಗಳ್ದು ಏನೋ ಆಗಿರೋದಂತೆ, ಇನ್ನೊಂದೇನೋ ಮಾಡ್ತಾ ಇರೋದಂತೆ ಅಂತ ಹೇಳ್ಕೊಂಡು ಆ ಹೆಣ್ಮಕ್ಳೆಲ್ಲ ಹೆಂಗೆ ಮುಂದೆ ಬರ್ತಾರೆ ಸರ್? ಈಗ ನನ್ನನ್ನು ನೋಡಿ ದಯಮಾಡಿ ಹೆಣ್ಮಕ್ಳು ಯಾರು ಈ ಥರ ಶೋಷಣೆಗೆ ಒಳಗಾಗಿದ್ದೀರಾ, ನನ್ನ ನೋಡಿ ಆಲ್ರೆಡಿ ನನಗೂ ಸುಮಾರೆಲ್ಲ ಬಂದು ತೋರಿಸಿ ಅವ್ರದ್ದು ವೀಡಿಯೋದೆಲ್ಲ ತೋರಿಸ್ತಾ ಇದ್ದಾರೆ, ನನಗೂ ತುಂಬ ನೋವಾಗಿದೆ. ಹಂಗಾಗಿ ನಾನು ಯೋಚನೆ ಮಾಡಿ ಸರ್, ಇದು ನನ್ನಿಂದನೇ ಯಾವ ಹೆಣ್ಮಕ್ಳು ನೋಯ್ತಾ ಇದ್ದಾರೆ ಆಯಿತಾ, ಅವರಿಂದ ಅವ್ರಿಗೆ ಧೈರ್ಯ ತುಂಬಿ ಅವ್ರಿಗೆ ಮುಂದೆ ಏನಾಗಬೇಕು ಅದನ್ನು ನಾನು ಮಾಡ್ತೀನಿ ಸರ್. ಈ ಥರ ಮಾಡೋದು ಒಳ್ಳೇದಲ್ಲ ರಾಘವೇಂದ್ರ ಅವರು, ಗುಡ್ ನ್ಯೂಸ್ ಚಾನಲ್ ಅವರು ಆಯಿತಾ, ಒಳ್ಳೆ ತೋರಿಸಿ ಹೆಣ್ಮಕ್ಳುಗಳು ಒಳ್ಳೇದು ಮಾಡ್ತಾ ಇದ್ದಾರೆ ಆಯಿತಾ, ಅದನ್ನು ತೋರಿಸಿ ಇದು ಮಾಡಿ. ನಾನು ತುಂಬ ಕಷ್ಟದಿಂದ ಮೇಲೆ ಬಂದಿರೋದು ಸರ್, ತುಂಬ ಕಷ್ಟಪಟ್ಟು ನಂತರ ಜೀವನಗಳು ಬೇರೆ ಮಕ್ಳಿಗಾಗಬಾರ್ದು ಅಂತ ನಾನು ಒಂದು ಒಳ್ಳೆ ತಂದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಮಕ್ಳನ್ನೆಲ್ಲ ಕೈ ಹಿಡ್ದು ಸರ್.
ಮೇಡಮ್, ಈ ನಿಮ್ಮ ಎಫ್ I R copy ಒಂದು ಉಲ್ಲೇಖ ಮಾಡಿದ್ರೆ ಮೇಡಮ್, ಇದು ಕೊನೆಯ ದಿನ, ಹದಿನೈದು ಲಕ್ಷ ಹಣ ನೀಡಬೇಕು, ಇಲ್ಲದಿದ್ದರೆ ನಿಮ್ಮ ಮತ್ತು ನಿಮ್ಮ ಟ್ರಸ್ಟ್ ಮರ್ಯಾದೆ ತೆಗ್ದಾಕ್ತೀನಿ ಅಂದ್ರೆ ಬೆದರಿಕೆ ಹಾಕಿದಾರೆ ಅಂತ ಹೇಳಿದ್ರಲ್ಲ, ಅದು ಯಾವತ್ತು, ಎಲ್ಲಿ, ಏನು, ಏನೈತೆ ಮೇಡಮ್?
ಹ್ಞೂ ಹೌದು.
ಯಾವ ಫೋನ್ ಡಿಸ್ಕಷನ್ ಆಗಿದೆ ಅಥವಾ ಎದುರು ಚರ್ಚೆ ಆಗಿದೆ ಮೇಡಮ್?
ಇಲ್ಲ ಸರ್, ನಮ್ಮ ಮನೆ ಒಳಗಡೆನೆ ಚರ್ಚೆ ಆಗಿದ್ದು.
ಹ್ಮ್
ಇವ್ರ ತಾಯಿ ಭವಿತಾ ಅನ್ನೋರ್ ತಾಯಿ ಎಂಟನೇ ತಾರೀಕು ಬರ್ತಾರೆ. ಎಂಟನೇ ತಾರೀಕು ರಾತ್ರಿ ಬಂದು ಅವರು ರಾತ್ರಿ ಅಂದರೆ ಒಂದು ಐದೂವರೆ ಆರು ಗಂಟೆಯಲ್ಲಿ ವಿಡಿಯೋ ಬಿಡ್ತಾರೆ.
ಹ್ಮ್
ಅದಾದಮೇಲೆ ನಾನು ಹತ್ತು ಗಂಟೆ ಒಂಬತ್ತುವರೆ ಹತ್ತು ಗಂಟೆಯಲ್ಲಿ ಅವ್ರಿಗೆ ನನಗೆ ವಿಚಾರಗಳು ಬಂದಾಗ ನಾನು ಅವ್ರಿಗೆ ಫೋನ್ ಮಾಡ್ತೀನಿ, ರಾಘವೇಂದ್ರ ಅವರೇ ಏನಿದು ನಿಮ್ದು ಆ ಒಂದು ಹೆಣ್ಣು ಮಕ್ಕಳು ಕೆಲಸ ಕೇಳ್ಕೊಂಡು ಬಂದಿದ್ದು ನೀವು ಈ ಥರ ಎಲ್ಲ ತೋರಿಸಿದ್ದೀರಲ್ಲ ಅಂತ.
ಹ್ಮ್
ಆಯಿತು ಬಿಡಿ, ಬೆಳಿಗ್ಗೆ ಆರು ಗಂಟೆಗೆ ಬರ್ತೀನಿ, ಆ ಹುಡುಗಿ ಮಾತಾಡಿಸ್ತೀನಿ ಅಂತ ಹೇಳಿದ್ರು. ಒಂಬತ್ತು ಗಂಟೆಗೆ ಬಂದು ಇಲ್ಲಿ ಅದೆಲ್ಲ ಸಂಭಾಷಣೆ ನಡೆಯುತ್ತೆ ಸರ್ ನಮ್ಮನೆ ಒಳಗೆ.
ಓಕೆ.
ನೋಡಿ, ಇದು ಆಗಲೇ ನಿನ್ನೆ ಬಿಟ್ಟಿದ್ದೀನಿ, ಈಗ ನೋಡಿ ಎಷ್ಟು ವ್ಯೂಸ್ ಹೋಗಿದೆ, ಅದೆಷ್ಟೋ ತೋರಿಸ್ತಾರೆ ಸರ್. ನೋಡಿ ಎಷ್ಟು ವ್ಯೂಸ್ ಹೋಗಿದೆ, ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಹೋಗ್ತಾ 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 ಮಿಲಿಯನ್ಸ್ ಹೋಗ್ಬಿಡುತ್ತೆ. ಹಂಗಾಗಿ ನೀವು ಯೋಚನೆ ಮಾಡಿ ಸ್ವಲ್ಪ. ನನಗೆ ನಿಮ್ಮ ಮಾನ ಮರ್ಯಾದೆ ಹೋಗೋದು ಅಷ್ಟು ಇದಲ್ಲ, ಕಷ್ಟಪಟ್ಟಿದ್ದೀರಾ ನೀವು, ನಂತರನೇ ಕಷ್ಟಪಟ್ಟಿದ್ದೀರಾ, ಅದು ಹೋಗಿಸ್ಕೊಂಬೇಡಿ. ಈಗ ಆಲ್ರೆಡಿ ನೋಡಿ ಎಷ್ಟು ವ್ಯೂಸ್ ಹೋಗಿದೆ ಅಂತ ನನಗೆ ಡೈರೆಕ್ಟಾಗಿ ತಂದು ತೋರಿಸ್ತಾರೆ. ಅದಾದಮೇಲೆ ನಾನೊಂದು ಹತ್ತು ಸಾವಿರ ದುಡ್ಡು ಕೊಟ್ಟ ಮೇಲೆ ಒಂದು ವೀಡಿಯೋನ ಅವ್ರ ಚಿಕ್ಕಮ್ಮ ಮಾತಾಡಿರೋ ಒಂದು ವೀಡಿಯೋನ ಇಲ್ಲೇ ನಮ್ಮನೆ ಒಳಗೆ ಡಿಲೀಟು ಮಾಡ್ತಾರೆ ಸರ್. ಸಂಜೆ ಅಷ್ಟರೊಳಗೆ ಏನಾದ್ರು ಅಡ್ಜಸ್ಟ್ ಮಾಡಿ ಇವ್ರಿಗೆ ಹತ್ತು ಹದಿನೈದು ಲಕ್ಷ ನಾನು ಕೊಟ್ಬಿಡ್ಬೇಕಿತ್ತು. ಅವಾಗೆಲ್ಲ ವಿಡಿಯೋ ಡಿಲೀಟ್ ಮಾಡಿ ಇವ್ರ ಮನೆ ಕಟ್ಕೊಂಡು ಇವ್ರ ಹೆಂಡತಿ ಮಕ್ಳ ಜೊತೆ ಚೆನ್ನಾಗಿ ಹಾಯಾಗಿರ್ಬೋದಿತ್ತಂತೆ.
ಅಂದ್ರೆ ಪ್ರಾಣ ಸಂಕಟ ಆಗಲಿಲ್ಲ ಮೇಡಮ್, ಈ ಕಡೆ ಒತ್ತಡ, ಪ್ರೆಷರ್, ಮಾನಸಿಕ ಹಿಂಸೆ, ಚಿತ್ರಹಿಂಸೆ ಕೊಟ್ಟಂಗ ಆಗಲಿಲ್ಲ ನಿಮ್ಗೆ ಆ ಕ್ಷಣ?
ಹಾಂ ಸರ್, ಚಿತ್ರಹಿಂಸೆನ ನನಗೆ ನಾನು ಒಂದೇ ಸತಿ ಕುಸ್ತೋಗ್ಬಿಟ್ಟಿದ್ದೀನಿ. ಆ ಹೆಣ್ಮಗು ಬಗ್ಗೆ ಯೋಚನೆ ಮಾಡ್ತಾಯಿದ್ದೀನಿ ಇವಾಗಲೂ ಅಷ್ಟೇ. ಆ ಹೆಣ್ಮಗುಗೆ ಯೋಚನೆ ಮಾಡ್ಕೊಂಡು ನಾಳೆ ಏನು, ಆ ಹುಡುಗಿ ಬದುಕೇನು, ಹಾಂ ಈ ಥರ ಎಲ್ಲ ಡ್ರಗ್ಗು ಅದು ಇದು ಅಂತೆಲ್ಲ ಡ್ರಗ್ಗೇ ಕೊಟ್ಟು ಹೇಳಿ ಅವ್ರ ತಾಯಿನೇ ಖುದ್ದು ಹೇಳ್ತಿದ್ದಾರೆ ಸರ್. ಅವ್ರ ತಾಯಿನೇ ಬಂದು ಮೀಡಿಯಾ ಮುಂದೆ ಕೂತ್ಕೊಂಡು ನಾನು ಮಾತಾಡ್ತೀನಿ ಅವ್ರು ಹೇಳಿದ್ದಾರೆ ಅಂತಲೇ ಹೇಳ್ತಾ ಇದ್ದಾರೆ. ಆಯಿತಾ ಸರ್, ಅವರು ಬಂದು ಮಾತಾಡಲಿ ಆಯಿತಾ. ಇಲ್ಲಿ ನಿಜಾಂಶ ಏನಿದೆ ಕೇಳ್ಕೊಳ್ಳಿ ಸರ್. ಈಗ ಆ ಹುಡುಗಿ ಇವತ್ತರೆಗೂ ನನ್ನ ಜೊತೆ ಇದೆ ಅಂದಾಗ ನೀವೇ ಅರ್ಥ ಮಾಡ್ಕೊಳ್ಳಿ ಸರ್. ಆ ಹುಡುಗಿ ಎಷ್ಟು ಲವಲವಿಕೆಯಿಂದ ಇದೆ, ಎಷ್ಟು ಚೆನ್ನಾಗಿದೆ, ಹಾಂ ಇದನ್ನೆಲ್ಲ ಇವ್ರು ಯಾಕೆ ಮಾಡಿದ್ರು, ದುಡ್ಡಿಗಾಗೇ ಮಾಡಿರೋದು ಅಂತ ಈಗ ನಿಮಗೂ ಅನ್ಸುತ್ತಲ್ವಾ ಸರ್? ಅನ್ನಿಸ್ಲೇಬೇಕು. ಈಗ ಹಂಗೆ ಆ ಹುಡುಗಿ ಏನೋ ಮಾಡ್ಕೊಂಡು ಏನೋ ಇದು ಮಾಡ್ಕೊಂಡು ಇವ್ರು ಬಂದು ಆ ಹುಡುಗಿನೂ ಮಾತಾಡಿಸ್ದಾಗ ಇಲ್ಲೇನೂ ಇಲ್ಲ ಬಿಡಪ್ಪ, ಈ ಹುಡುಗಿ ಚೆನ್ನಾಗಿದ್ದಾಳೆ, ಆಯ್ತು ಕಣಮ್ಮ ನೀನು ಹೆಂಗೋ ಮಾಡ್ಕೊಂಡು ನಿನ್ನ ದಾರಿ ನಿನ್ನ ಕಾಲ ಮೇಲೆ ನಿಂತ್ಕೊ ಅಂತ ಬೆನ್ ತಟ್ಟಿ, ನೋಡಮ್ಮ ನಿಮ್ಮಮ್ಮ ಈ ಥರ ವೀಡಿಯೋ ಎಲ್ಲ ಮಾಡಿದಾರಲ್ಲ, ಇನ್ನೊಂದ್ಸತಿ ಹಂಗೆ ಮಾಡಬೇಡ, ಬನ್ನಿ ನನ್ನ ಚಾನಲ್ಗೆ ನೀನು ನಿಮ್ಮಮ್ಮ ಇಬ್ಬರು ಬಂದು ಏನೋ ಮಾಡಿ ಅಂತ ಧೈರ್ಯ ತುಂಬ ಹೋಗ್ಬೇಕಿತ್ತು. ಅದರಲ್ಲೂ ಆ ಹುಡುಗಿಗೂ ಬೆದರಿಕೆ, ಹಾಂ ಆ ಹುಡುಗಿಗೆ ಬೇರೆ ಥರ ಎಲ್ಲ ಹೇಳ್ಕೊಂಡು ಹಾಂ ಅದೇನೇನೋ ಮಾತಾಡಿದ್ರು ಸರ್. ಆ ಹುಡುಗಿ ತುಂಬ ಚೆನ್ನಾಗಿ ಅವ್ರ ಜೊತೆ ಮಾತಾಡಿದ್ರು. ಈಗ ಅದನ್ನೆಲ್ಲ ನಾನು ಮಾತಾಡಲ್ಲ ಸರ್. ಹದಿನೈದು ಲಕ್ಷ ಡಿಮ್ಯಾಂಡ್ ಮಾಡಿದ್ದಂತೂ ಸತ್ಯ ಸರ್, ಆಯಿತಾ. ನನ್ನ ಮನೆ ದೇವರಣೆಗಳು ಅವರು ಡಿಮ್ಯಾಂಡ್ ಮಾಡಿಬಿಟ್ಟು ಹಿಂಗೆ ಕೊಡಿ, ಇಷ್ಟು ಸಂಜೆ ಒಳಗೆ ಕೊಟ್ಬಿಟ್ರೆ ಆಲ್ರೆಡಿ ವ್ಯೂಸ್ ಹೊರ್ಟೋಗ್ತಾ ಇರುತ್ತೆ, ನಿಮಗೆ ಭಾರಿ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಇವತ್ತು ಅದನ್ನು ಮಿಲಿಯನ್ ಗಟ್ಟಲೆ ಮೇಡಮ್ ಅವ್ರದ್ದು ನಾಗಲಕ್ಷ್ಮಿ ಚೌಧರಿ ಅವ್ರದ್ದು ಫೋಟೋ ಹಾಕಿಡ್ಕೊಂಡು ಈಗ ನಂದನ್ನು ವಿಡಿಯೋ ಮಾಡಿದ್ರು ಸರ್. ಆ ಹುಡುಗಿ ಭವಿತನ್ನು ಮಾಡಿದ್ರು. ಅದಕ್ಕೇನಕ್ಕೆ ನಾಗಲಕ್ಷ್ಮಿ ಮೇಡಮ್ದು ಫೋಟೋ ಹಾಕಿಲ್ಲ ನೀನು? ಅದರಲ್ಲೇ ಯೋಚನೆ ಮಾಡಿ. ಈಗ ನಾಗಲಕ್ಷ್ಮಿ ಮೇಡಮ್ ಅವ್ರದ್ದು ರಾಣಿ ಪ್ರಭುನ್ ಜೊತೆ, ಭವಿತನ್ ಜೊತೆ, ಇನ್ನೊಂದು ಯಾವುದೋ ಹುಡುಗಿ ಮಾಡಿದ ಜೊತೆಲಿ ಎಲ್ಲ ನೀವು ಅದು ಇಟ್ಕೊಂಡು ಫೋಟೋ ಹಾಕಿರೋ ಅವರು ನಿಂದು ನಂದನ್ನು ಮಿಲಿಯನ್ಸ್ ನೋಡೋರು. ಅವಾಗ ನಿಮ್ದು ಏನು ಯೋಗ್ಯತೆ? ಯಾಕೆಂದ್ರೆ ಅದನ್ನು ಅಪ್ಪು ಮಾಡಿಬಿಟ್ಟು ಇದನ್ನು ಡೌನ್ ಮಾಡಿ ನನ್ನ ಹತ್ರ ದುಡ್ಡು ಕೇಳೋ ಅಂತ ನಿಮ್ಗೇನಿತ್ತು ಸರ್? ಅದು ತಪ್ಪು ಮಾಡಿದ್ದೀರಾ, ದಯಮಾಡಿ ಆ ಥರ ಮಾಡಬೇಡಿ, ಇನ್ನೂ ಕಾಲ ಮಿಂಚಿಲ್ಲ.
ಅಂದ್ರೆ ಕಾನೂನು ಹೋರಾಟಕ್ಕೆ ಮುಂದಾಗ್ತೀರಾ?
ಖಂಡಿತ ಸರ್, ಖಂಡಿತ. ಯಾಕೆಂದರೆ ನಂದೊಬ್ಳು ನೋವಲ್ಲ ಸರ್, ನೂರಾರು ಸಾವಿರಾರು ಹೆಣ್ಮಕ್ಳೆಲ್ಲ ನೋಡ್ತಾ ಇದ್ದೀರಾ. ದಯಮಾಡಿ ಈ ಥರದಕ್ಕೆಲ್ಲ ನೀವು ಹೆದರ್ಕೊಂಬೇಡಿ ಆಯಿತಾ. ನಿಮ್ದೇನಿದೆ ಅದನ್ನು ನೀವು ತಂದು ನಿಮ್ಮದು ಮೀಡಿಯಾ ಮುಂದೆ ಹೇಳಿ. ಯಾವುದೇ ಯೂಟ್ಯೂಬ್ ಚಾನಲ್ಗೆ ಅವರು ಬೇರೆ ಯಾವ ಥರನೂ ಇಲ್ಲ. ಇಲ್ಲಿ ಕೆಲವರೊಂದಿದ್ದಾರೆ ದುಡ್ಡು ಮಾಡೋಕ್ಕೆ ಅಂತಲೇ ಇದ್ದಾರೆ. ಅವ್ರಿಗೆಲ್ಲರಿಗೂ ನೀವು ದಯಮಾಡಿ ಧೈರ್ಯ ಗೆಡಬೇಡಿ ಹೆಣ್ಮಕ್ಳುಗಳು, ಮುಂದೆ ಬಂದು ನಿಮ್ದು ಏನಿದೆ ನೋವನ್ನ ಹೇಳ್ಕೊಳ್ಳಿ, ಆಯಿತಾ. ನಾನೀಗ ಎಫ್ I R ಮಾಡಿರೋದು ನಾನು ವೈಯಕ್ತಿಕವಾಗಿ ಅನ್ನೋದಕ್ಕಿಂತ ಈ ಥರ ಶೋಷಣೆಗೆ ಬೇರೆ ಹೆಣ್ಮಕ್ಳು ಹೋಗ್ಬಾರ್ದು, ಆಯಿತಾ. ನನ್ನಂಥವಳಿಗೆ ಈ ಥರ ಎಲ್ಲ ಒಂದು ಆಗಿದೆಯಲ್ಲ, ಇನ್ನು ಬೇರೆ ಮಕ್ಳ ಗತಿ ಏನು ಅನ್ನೋದಕ್ಕೆ ನಾನು ಹೋಗಿ ಇವರು ರಾಘವೇಂದ್ರ ಗುಡ್ ನ್ಯೂಸ್ ಚಾನಲ್ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡಿ ಬಂದಿದ್ದೀನಿ.
ಈಗ ಮೇಡಮ್, ನಿಮ್ಗೆ ಹದಿನೈದು ಲಕ್ಷ ಬೇಡಿಕೆ ಇಟ್ಟರು, ನೀವು ಧೈರ್ಯವಾಗಿದ್ರಿ, ಸಮಾಜದಲ್ಲಿ ಕಷ್ಟ ಸುಖ ಎಲ್ಲ ಅನುಭವಿಸಿದ್ರ, ಕಂ ಕಾನೂನು ಪ್ರಕಾರ ಹೋರಾಟ ಮಾಡಮಂತ ಮುಂದಾದ್ರಿ. ಒಂದು ವೇಳೆ ಸಾಕಷ್ಟು ಮಹಿಳೆಯರಿಗೆ ಈ ಥರ ಧೈರ್ಯ ಬರಲ್ಲ ಮೇಡಮ್. ಧೈರ್ಯ ಇಲ್ಲದೆ ಇರುವಂಥ ಮಹಿಳೆಯರಿಗೆ ಈ ಥರ ಟಾರ್ಚರ್ ಕೊಟ್ಟರೆ ಆ ಮಹಿಳೆ ಸಾಯಕ್ಕೋಗಲ್ಲ, ಬದುಕೋಕಲ್ಲ, ಎಂಥ ಪರಿಸ್ಥಿತಿ ಆಗುತ್ತೆ ಆ ಟೈಮಲ್ಲಿ ಅದು?
ಖಂಡಿತ ಸರ್, ನಾನು ಅದಕ್ಕೆ ಇವತ್ತು ಮುಂದೆ ಬಂದಿರೋದು. ಏಕೆಂದರೆ ಆ ಥರ ಹೆಣ್ಮಕ್ಳುಗಳಿಗೆ ಈ ಥರ ಇವರೆಲ್ಲ ತೋರಿಸಿ ಹಿಂಗೆ ಮಾಡಿದಾಗ ಕ ಎಷ್ಟೋ ಮಕ್ಕಳು ಸತ್ತೋಗ್ಬಿಟ್ಟಿದ್ದಾರೆ ಸರ್. ಈಗ ನಿಮಗೂ ಗೊತ್ತಿದೆ, ನಾವು ನೋಡ್ತಾ ಇದ್ದೀವಿ, ಆಯಿತಾ. ಒಂದು ಸತಿ ಒಂದು ಸಾವು ಒಂದೇನೆ ಸರಿ, ನನಗಾಗ್ಲಿ ಬೇರೆ ಹೆಣ್ಮಕ್ಳಿಗಾಗಿ ಬರೋದು, ಅಯ್ಯೋ ದೇವ್ರೆ ಎಲ್ಲ ನೋಡ್ತಿದಾರಲ್ಲ ಏನಾಗೋಗ್ಬಿಡ್ತು ಅನ್ನೋದು.
ಅಟ್ ಟೈಮ್ ಆ ಟೈಮಲ್ಲಿ ಬರೋದು ಸಾವು ನೆನಪು, ಮಾನ ಮರ್ಯಾದೆ ಹೋಯ್ತು.
ಹೌದು, ನನಗೆ ಇದೇ ಹುಡುಗಿ ನನ್ನ ಹತ್ರ ಹೇಳ್ಕೊಂಡಿದ್ದಾಳೆ, ಮೇಡಮ್ ಏನಿದು ಏನಿದು ಅಂದ್ರೆ ಎಷ್ಟು ಗಾಬರಿ ಆಗ್ತಾಳೆ, ಎಷ್ಟೊಂದು ಇರ್ತಾಳೆ. ನಾನು ಅವಳಿಗೆ ಧೈರ್ಯ ತುಂಬಿಟ್ಟು, ಏನಿಲ್ಲ ಬಿಡಮ್ಮ ಹೋಗು ಆಯಿತು, ನಿಮ್ಮ ಮನೇಲಿ ಎರಡು ದಿನ ಇದ್ಬಿಟ್ಟು ನಿಮ್ಮ ಅಮ್ಮನ ಜೊತೆ ಮಾತಾಡ್ಕೊಂಡು ಎಲ್ಲ ಹೇಳ್ಕೊಂಡು ಕರ್ಕೊಂಡು ಬಂದು ನಾನು ಬದುಕಕ್ಕೆ ಬಂದಿರೋದು ಮೇಡಮ್, ಅಲ್ಲಿಂದಾನೇ ಬಂದಿದ್ದೀನಿ ನಾನು ಅಂತಾಳೆ. ಆ ಹುಡುಗಿನಲ್ಲೂ ಆ ಮನಸ್ಥಿತಿ ಬಂದ್ಬಿಟ್ಟಿತ್ತು ಸರ್, ನನ್ನಲ್ಲೂ ಬಂದ್ಬಿಟ್ಟಿತ್ತು. ಇಷ್ಟು ಸರ್ ಅಷ್ಟು ಈಸಿ ಡಿಸ್ಟ್ ನಾನು ಮೆಂಟಲಿ ಡಿಸ್ಟರ್ಬ್ ಆಗ್ಬಿಟ್ಟಿದ್ದೆ ಸರ್, ಮೆಂಟಲಿ.
ಓ, ಡಿಸ್ಟರ್ಬ್ ಮಾಡ್ಬಿಟ್ಟಿದ್ರಿ ಹಾಗಾದ್ರೆ ಮನ್ಸಲ್ಲಿ.
ಏಕೆಂದರೆ ನಮಗೆಲ್ಲ ಇದು ಹೊಸದು ಸರ್. ನಾವು ಯಾವತ್ತೇ ಆಗಲಿ ನಾವು ಬ್ಯಾನರ್ ಹಿಡ್ಕೊಂಡು ಅಥವಾ ಇನ್ನೊಂದು ಹಿಡ್ಕೊಂಡು ನಾವು ಓದೋರಲ್ಲ, ಬಾಯಿಂದ ಬಾಯಿಗೆ ಓಂ ಶ್ರೀ ಸಾಯಿ ಟ್ರಸ್ಟು ಸಂಸ್ಥೆ ಮಕ್ಳುಗಳು ಅಥವಾ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆಲ್ಲ ನಾನು ಸರ್ವಿಸ್ ಕೊಟ್ಟಿದ್ದೀನಿ, ಆಯಿತಾ. ರಾಜಕೀಯವಾಗೂ ಇದ್ದೀನಿ ನಾನು, ಎಲ್ಲೂ ಬ್ಯಾನರ್ ಹಿಡ್ಕೊಂಡು ನಾನು ರಾಜಕೀಯವಾಗೂ ಇಲ್ಲ ಅಥವಾ ಇನ್ನೊಂದು ಇಲ್ಲ ಸರ್. ನಾನು ನಾಗಲಕ್ಷ್ಮಿ ಮೇಡಮ್ ಅವರ ಒಂದು ಯಾವುದೇ ಅವ್ರದ್ದು ಹೆಸ್ರನ್ನ ದುರುಪಯೋಗ ಪಡಿಸ್ಕೊಳೋದಾಗ್ಲಿ ಇನ್ನೊಂದಾಗಲಿ ಇವತ್ತರೆಗೂ ಮಾಡಿಲ್ಲ, ನಾಳೆಗೂ ಮಾಡಲ್ಲ. ಆದರೆ ಯಪ್ಪ ಅವ್ರ ಫೋಟೋ ಹಿಡ್ಕೊಂಡು ಆ ಹುಡುಗಿ ಅವರ ಪೇರೆಂಟ್ಸ್ ಮಾತಾಡೋದಕ್ಕೆಲ್ಲ ಹಿಂಗೆ ಮಾಡಿಕೊಂಡು ಈ ಥರ ಎಲ್ಲ ಮಾಡಿರೋದು ತುಂಬ ದೊಡ್ಡ ತಪ್ಪು. ಹೆಣ್ಮಕ್ಳು ಯಾರೂ ಹೆದರ್ಕೊಂಬೇಡಿ, ದಯಮಾಡಿ ಮುಂದೆ ಬನ್ನಿ. ಈ ಥರದ್ದು ಯಾವುದೇ ಒಂದು ಸಂಗತಿಗಳು ನಿಮ್ಮ ಜೀವನದಲ್ಲಿ ಒಳ್ಳೇದೋ ಕೆಟ್ಟದೋ ಒಂದು ಏನೋ ಒಂದು ಹೆಣ್ಮಕ್ಳಿಗೆ ಆಗ್ತಾ ಇರುತ್ತೆ, ಅದನ್ನು ನೀವು ಫೇಸ್ ಮಾಡಿ ಧೈರ್ಯವಾಗಿರಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ಹೆಣ್ಮಕ್ಳಿಗೂ ಹೇಳ್ತೀನಿ ಸರ್.
Thank you madam.